ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾದಾಗ ಭೀಮಾ ಯೋಜನೆಯ ಮೂಲಕ ರೈತರಿಗೆ ಆರ್ಥಿಕ ನೆರವು ನೀಡಲು ಒಂದು ಹೆಜ್ಜೆ.
हमने फसल बीमा योजना को अधिक प्रभावी बनाया, उसके दायरे में ज्यादा किसानों को लाए।
ವಿಶ್ವಾಸ ಹೆಚ್ಚಾಗತ್ತೆ, ಸವಲತ್ತುಗಳು ಹೆಚ್ಚಾದಾಗ.
मेरी पॉलिसी मेरे हाथ।
ವಿಶ್ವಾಸ ಹೆಚ್ಚಾಗುತ್ತದೆ, ಮಾಹಿತಿ ನಮ್ಮ ಭಾಷೆಯಲ್ಲಿ ಸಿಕ್ಕಾಗ.
माझी पॉलिसी माझ्या हाती.
ವಿಶ್ವಾಸ ಹೆಚ್ಚಾಗುತ್ತದೆ, ನಿಮ್ಮ ಭೀಮಾ ಪಾಲಿಸಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿದಾಗ.
ಮಾರಿ ಪಾಲಿಸಿ ಮಾರೆ ಹಾತ್.
ವಿಶ್ವಾಸ ಹೆಚ್ಚಾಗುತ್ತದೆ, ಪಾಲಿಸಿಯ ಬಗ್ಗೆ ಮನೆ ಬಾಗಿಲಿಗೆ ಬಂದು ಮಾಹಿತಿಯನ್ನು ನೀಡಿದಾಗ.
ಎನ್ ಪಾಲಿಸಿ ಎನ್ ಕೈಯಲ್ಲಿ.
ನನ್ನ ಪಾಲಿಸಿ ನನ್ನ ಕೈಯಲ್ಲಿ ಅಭಿಯಾನದ ಮೂಲಕ ಭೀಮಾ ಕಂಪನಿ ತಲುಪಿಸುತ್ತಿದೆ ನಿಮ್ಮ ಭೀಮಾ ಫಸಲ್ ಪಾಲಿಸಿ ನಿಮ್ಮ ಬಳಿಗೆ.
ಬೆಳೆಗೆ ವಿಮೆ ಮಾಡಿರಿ, ತಕ್ಷಣ ರಕ್ಷಣೆ ಗಳಿಸಿ.
ಕೃಷಿರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುವಂತಹ ಎಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇಂದಿನ ಕಿಸಾನ್ ವಾಣಿಯಲ್ಲಿ ಕೇಳೋಣ ರಾಯಚೂರು ನಗರದ ಪ್ರಗತಿಪರ ರೈತರಾದ ನರಸರೆಡ್ಡಿಯವರ ತೋಟಗಾರಿಕೆ ಅನುಭವಗಳನ್ನು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ರಾಯಚೂರು ತಾಲೂಕಿನ ನರಸರೆಡ್ಡಿಯವರು. ಇವರನ್ನ ನಾವು ಸಾಮಾನ್ಯವಾಗಿ GNR ಅಂತ ಹೇಳಿ ಕರಿತೀವಿ. ಸಾಕಷ್ಟು ಕೃಷಿ ಅನುಭವಗಳಿದೆ. ಸುಮಾರು ದಿನಗಳಿಂದ ಇವರು 5-6 ವರ್ಷಗಳಿಂದ ಒಣ ಬೇಸಾಯದ ಭೂಮಿ ಇತ್ತು, ಅದನ್ನ ತೋಟಗಾರಿಕೆಗೆ ಪರಿವರ್ತಿಸಿ ವಿವಿಧ ಹಣ್ಣುಗಳನ್ನು ಇವರು ಬೆಳೀತಿದ್ದಾರೆ. ಸಾಮಾನ್ಯವಾಗಿ ರೈತ ಬಾಂಧವರು ಒಣ ಬೇಸಾಯದಲ್ಲಿರುವಂಥವರು ಮಳೆಗಾಗಿ ಪ್ರಯತ್ನ ಮಾಡ್ತಾರೆ. ನೀರು ಬಿತ್ತು ಅಂತಂದ್ರೆ ಕೆಲವೊಂದ್ಸಲ ಹತ್ತಿಗೆ ಹೋಗ್ತಾರೆ, ತರಕಾರಿಗಳನ್ನು ಬೆಳೀತಾರೆ, ಜೊತೆಗೆ ಬಹುವಾರ್ಷಿಕ ಹಣ್ಣಿನ ಬೆಳೆಗಳನ್ನು ಬೆಳೀತಾರೆ. ಇಂದಿನ ಕಾರ್ಯಕ್ರಮದಲ್ಲಿ ಶ್ರೀಯುತ ನರಸರೆಡ್ಡಿಯವರು ನೀರು ಬಿದ್ದ ತಕ್ಷಣ ಅವರು ತಮ್ಮ ಒಂದು 10-12 ಎಕರೆ ಭೂಮಿಯಲ್ಲಿ ಈ ಒಂದು ತೋಟಗಾರಿಕಾ ಬೆಳೆಗಳನ್ನು ಬೆಳೆದಿದ್ದಾರೆ. ಸಾಮಾನ್ಯವಾಗಿ ಪೇರಲ, ನೇರಳೆ, ಮಾವು ಹೀಗೆ ಬಹುವಾರ್ಷಿಕ ಬೆಳೆಗಳನ್ನು ಬೆಳೆದು ನಗರಕ್ಕೆ ಅಂತಂದ್ರೆ ರಾಯಚೂರು ಪಟ್ಟಣಕ್ಕೆ ಹತ್ತಿರವಿರುವಂಥದ್ದು ಸಾಮಾನ್ಯವಾಗಿ ಎಲ್ಲರಿಗೂ ಅದು ಪ್ರೇರಣಾದಾಯಕ. ತಮ್ಮ ಕೃಷಿ ವಿಚಾರಗಳನ್ನು, ಹಣ್ಣಿನ ಬೇಸಾಯದಿಂದ ಅವರು ಯಾವ ರೀತಿಯಾಗಿ ಸಂತೋಷದಿಂದ ಇದ್ದಾರೆ ಎಂಬಂತಹ ಒಂದು ಮಾಹಿತಿಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಕಾರ್ಯಕ್ರಮಕ್ಕೆ ನರಸರೆಡ್ಡಿ ಅವರೇ ತಮಗೆ ಸ್ವಾಗತ, ಹಾಗೇನೆ ನಮಸ್ಕಾರ.
ನಮಸ್ಕಾರ ಸರ್.
ಹೇಳಿ, ತಮ್ಮದು ಪ್ರಾರಂಭದಲ್ಲಿ ಒಣ ಬೇಸಾಯ ಇತ್ತು ಅಥವಾ ಏನು ನೀರಾವರಿ, ಹೇಗೆ ತಾವು ಬೋರ್ವೆಲ್ ಹಾಕಿದ್ರಿ, ತೋಟಗಾರಿಕೆಗೆ ಹೇಗೆ ತಮಗೆ ಆಸಕ್ತಿ ಬಂತು?
ಸರ್, ನಾನು ನರ್ಸಾರೆಡ್ಡಿ ಅಂತೇಳಿ ಸರ್, ರಾಯಚೂರು ನಗರವಾಸಿ. ನಾನು ಹೊಲ ಬಂದ್ಬಿಟ್ಟು ರಾಯಚೂರು ನಗರದಿಂದ ಒಂದು 3 ಕಿಲೋಮೀಟರ್ನಲ್ಲಿದೆ. ಗನ್ ಸರ್ಕಲ್ಲಿಂದ ಮನ್ಸಲಾಪುರ ರೋಡ್ಗೆ ಹೋಗುವಾಗ 3 ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿದೆ.
ಅದು ಒಣ ಬೇಸಾಯ ಮಾಡಲಿಕ್ಕೆ ಅನುಕೂಲ ಆಗ್ತಾ ಇದೆ. ಯಾಕಂದ್ರೆ ಆ ಭಾಗದಲ್ಲೆಲ್ಲ ಕೂಡ ನೀರು ಬೀಳೋದು ಕಮ್ಮಿ.
ಹೌದು.
ಅಲ್ಲಿ ನಾವು ಬೋರ್ ಹಾಕಿದ ತಕ್ಷಣ ಒಂದು 6 ವರ್ಷ ಕೆಳಗಡೆ ನಾವು ಬೋರ್ ಹಾಕಿದ ತಕ್ಷಣ ಒಂದು 2.5-3 ಇಂಚು ನೀರು ಬಂತು. ಅವಾಗ ನಮಗೆಲ್ಲ ಬಹಳ ಸಂತೋಷ ಆಯಿತು. ನಾವು ಕೃಷಿ ಇಲಾಖೆಗೆ ಭೇಟಿಯಾಗಿ ಕುರ್ಬರ್ ಸಾರ್ ಅಂತಿದ್ರು ಅವರು, ಅವ್ರನ್ನ ಭೇಟಿ ಆದ ತಕ್ಷಣ ಈ ತರ ನೀವು ತೋಟಗಾರಿಕೆ ಮಾಡ್ರಂತ ಒಂದು ಸಜೆಷನ್ ಕೊಟ್ಟರು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಒಂದು ತೋಟಗಾರಿಕೆ ಮಾಡ್ಬೇಕಂತ ಆಲೋಚನೆ ಮಾಡಿಕೊಂಡು ಎಲ್ಲ ಭೂಮಿಗೆ ಏನೇನ್ ಬೇಕನ್ನೋದು ಅವರೆಲ್ಲ ಮಾರ್ಗದರ್ಶನ ಕೊಟ್ಟ ಮೇಲೆ ಅವರು ಗೈಡ್ ಮಾಡಿದ್ರು ನನಗೆ. ಪೇರಳೆ ಹಣ್ಣು ಹಾಕಪ್ಪ, ತೈವಾನ್ ಪಿಂಕು ಚೆನ್ನಾಗಿ ಬೆಳೆ ಬರುತ್ತೆ ಅಂತ ಹೇಳಿದ್ರು. ಅದರ ಜೊತೆಗೆ ನೇರಳೆ ಹಣ್ಣು ಹಾಕ್ರಿ, ಮಾವು ಹಾಕ್ರಂತ ಒಂದು ವಿಚಾರವನ್ನು ಹೇಳಿದಾಗ ನಾನು ಆಲೋಚನೆ ಮಾಡಿ ನಂದು ಒಂದು 10 ಎಕರೆ ಜಮೀನಿದೆ.
ಹ್ಮ್.
ಆ ಜಮೀನಿನಲ್ಲಿ ಒಂದು 1.5 ಎಕರೆದಲ್ಲಿ ನಾನು ನೇರಳೆ ಹಣ್ಣು ಒಂದು ಸಸಿಗಳನ್ನು ಹಾಕ್ಲಿಕ್ಕೆ ನಾನು ಇಚ್ಛಿಸಿದೆ. ಅದು ಒಂದು 120 ಗಿಡ ಹಾಕಿದ್ದೀನಿ ನೇರಳೆ ಹಣ್ಣಿಂದು.
ನೇರಳೆ ಹಣ್ಣಿಂದು. ಹ್ಮ್.
ಅದು 18 ಬೈ 18, 18 ಫೀಟು ಆಗಲ್ಲ, 18 ಫೀಟ್ ಉದ್ದದಲ್ಲಿ ಹಾಕಿದ್ದೀನಿ.
ಹಾ. ಹ್ಮ್.
ಯಾಕಂದ್ರೆ ಟ್ರ್ಯಾಕ್ಟರ್ ಓಡಾಡ್ಲಿಕ್ಕೆ ಅನುಕೂಲ ಆಗ್ತಾ ಒಂದು ವಿಚಾರವಾಗಿ.
ಹೌದು.
ಅದರ ಜೊತೆಯಲ್ಲಿ ಮತ್ತೆ ತೈವಾನ್ ಪಿಂಕ್ 4 ಎಕರೆ ಪೇರಳೆ ಹಣ್ಣು, ಅದು 4 ಎಕರೆ ಜಮೀನಿನಲ್ಲಿ ಹಾಕಿದ್ದೀನಿ.
ಹ್ಮ್. ಪೇರಲ. ಹ್ಮ್.
ಅದು 400 ಗಿಡಗಳಿದೆ.
ಹಾ.
ಅದು 10 ಬೈ 10, 10 ಫೀಟ್ ಬೈ 10 ಫೀಟು.
ಹಾ.
ನಾವು ಸಣ್ಣದೊಂದು ಟ್ರ್ಯಾಕ್ಟರ್ ಇದೆ, ಮಿನಿ ಟ್ರ್ಯಾಕ್ಟರ್ ಅಂತೀವಲ್ಲ, ಅದನ್ನ ಬಳಕೆ ಮಾಡ್ತೀವಿ. ಅದರ ಜೊತೆಯಲ್ಲಿ ಮತ್ತೆ ನಾವು ಈ ಗಿಡ ಮ್ಯಾಂಗೋ, ದಸರೆ ಮಾವು, ದಸರೆ ಗಿಡಗಳು ನಾವು ರಾಜಮಂಡ್ರಿಯಿಂದ ತರಿಸಿದೆ.
ಮಾವು. ಹ್ಮ್.
ಅದು 4 ಎಕರೆದಲ್ಲಿ ಹಾಕಿದ್ದೀನಿ. 350 ಗಿಡ ಇದೆ.
ಹ್ಮ್.
20 ಬೈ 20 ಅಂದರೆ 20 ಫೀಟ್ ಆಗಲ್ಲ, 20 ಫೀಟ್ ಉದ್ದದಲ್ಲಿ ಹಾಕಿದ್ದೀನಿ.
ಹೋ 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 ಹೋ.
ಎಲ್ಲ ಸೇರಿ ನಾನು 4.5-5 ವರ್ಷ ಕೆಳಗಡೆ ನಾನು ಇದನ್ನ ತೋಟಗಾರಿಕೆ ಮಾಡಿದೆ. ಇದು
ಈಗ ಮುಖ್ಯವಾಗಿ ನರಸರೆಡ್ಡಿ ಅವರಿಗೆ 10 ಎಕರೆ ಭೂಮಿಯನ್ನ ತೋಟಗಾರಿಕೆಗೆ ಪರಿವರ್ತಿಸುವುದು ಸಾಮಾನ್ಯ ಕೆಲಸ ಅಲ್ಲ. ಅದು ಸಾಕಷ್ಟು ನೀರು ಬೇಕಾಗ್ತದೆ. ಹೇಗೆ ನಿಮಗೆ ಎಷ್ಟು ಬೋರ್ ಹಾಕಿಸಿದ್ರಿ? ನಿಮಗೆ ಬೋರಿನ ಒಂದು ನೀರಿನ ಪ್ರಮಾಣ ಹೇಗಿದೆ? ಎಲ್ಲ ಭೂಮಿಗೆ ಅದು ನೀರು ಸಾಲತ್ತಾ ಹೇಗೆ?
ಸರ್, ಇವಾಗ ನನಗೆ ನಾನು ಫಸ್ಟ್ ಒಂದು ಮೊದಲಿಗೆ ಒಂದು ಬೋರ್ ಹಾಕ್ಸಿದೆ.
ಹ್ಮ್.
ಆವಾಗ 2.5 ಇಂಚು ನೀರಿದೆ ಅಂತ ಹೇಳಿದ್ರು. ಅದು ಚಾಲ್ ಮಾಡಿದ ಮೇಲೆ ಇನ್ನ ಒಂದು ಬೋರಿಂದ ಅವಶ್ಯಕತೆ ಇತ್ತು, ಮತ್ತೊಂದು ಬೋರ್ ಹಾಕ್ಸಿದೆ. ಅದು ನನ್ನ ದೈವಕ್ಕೆ 1.5 ಇಂಚಿಂದ 2 ಇಂಚು ನೀರು ಬಿದ್ದಿದೆ.
ಹ್ಮ್.
ಎರಡು ಸೇರಿದ್ರೆ 2.5 ಇಂಚು, 2 ಇಂಚು, 1.5 ಇಂಚು ಈ ತರ ಆಗ್ತಿದೆ. ಎರಡು ಸೇರಿದ್ರಿಂದ ನನಗೇನು ನೀರಿಂದು ಅಭಾವ ಕಾಣಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಒಳ್ಳೆ ನನಗೆ ಭಗವಂತನ ಅನುಗ್ರಹದಿಂದ ಒಳ್ಳೆ ನೀರು ಸಿಕ್ಕಿದೆ. ಆ ದೃಷ್ಟಿಯಲ್ಲಿ ನಾನು ಚೆನ್ನಾಗಿ ನನಗೆ ನೀರಿಂದ ಏನು ತೊಂದರೆ ಆಗ್ತಾ ಇಲ್ಲ.
ಈಗ ಕೆಲವೊಬ್ಬ ರೈತರು 10 ಬೋರ್ವೆಲ್ ಕೊರೆಸ್ತಾರೆ, 12, 18, 20 ಬೋರ್ವೆಲ್ ಕೊರೆಸಿದ್ರು ಕೂಡ ಕೆಲವೊಬ್ಬರಿಗೆ ಗಂಗೆ ಒಲಿಯೋದಿಲ್ಲ. ಹೇಗೆ ತಮ್ಮದು ಪ್ರಾರಂಭಿಕದಲ್ಲೇ ಮೊದಲನೇ ಹಂತ ಪ್ರಯತ್ನದಲ್ಲೇ ನಿಮಗೆ ನೀರು ಸಿಗ್ತಾ?
ಹೌದು ಸರ್, ನಾನು ಯಾವುದೇ ವಿಚಾರಗಳು ನಂಬೋನಲ್ಲ.
ಹ್ಮ್.
ಭಗವಂತನ ಮನೆ ದೇವ್ರು ನೆನೆಸ್ಕೊಂಡು ಬೋರ್ ಹಾಕ್ಸಿದೆ ಫಸ್ಟು.
ಹೌದು.
ನೀರು ಭಗವಂತನ ಅನುಗ್ರಹದಿಂದ ಬೋರು ನೀರು ಬಿದ್ದುಬಿಡ್ತು. ಅದಾದ್ಮೇಲೆ ನೀರು ಕಮ್ಮಿ ಆದಾಗ ಇನ್ನೊಂದು ಬೋರ್ ಹಾಕ್ಸಿದೆ, ನೀರು ಬಿದ್ದಿದೆ.
ಹ್ಮ್.
ಅಂದ್ರೆ ಆ ಭಾಗದಲ್ಲಿ ನೀರು ಇರ್ಬೇಕು ಸರ್, ಅಂತರ್ಜಲ ಒಂದು ಚೆನ್ನಾಗಿರ್ಬೇಕಂತ ಅನಿಸ್ತದೆ. ಮತ್ತೆ ನಾನು ಯಾರಿಗೇನು ಇವ್ರಿಗೇನು ತೋರಿಸಿ ಹಾಕಿಲ್ಲ, ದೈವ ನಂಬ್ಕೊಂಡು ಹಾಕಿದವ್ರು ನಾವೆಲ್ಲ.
ಹೌದು. ಕೆಲವೊಬ್ರು ಕಾಯಿ ನೋಡ್ತಾರೆ, ಕೆಲವೊಬ್ರು ಜ್ಯೋತಿಷ ನೋಡ್ತಾರೆ, ಹೀಗೆ ದೈವದ ಮೇಲೆ ನಂಬಿಕೆ ಇಟ್ಟು ಕೆಲವೊಬ್ರು ಪೂಜಾರಿಗಳು ತೋರಿಸ್ತಾರೆ.
ಇಲ್ಲ ಸರ್, ಇಲ್ಲ ಸರ್, ನಾವು ಭಗವಂತನ ನೆನೆಸ್ಕೊಂಡು ಹಾಕ್ಸ್ತೀವಲ್ಲ, ಅದು ದೇವರ ಅನುಗ್ರಹ ಆಯಿತು, ನೀರು ಚೆನ್ನಾಗಿದೆ ಬಂದಿದೆ.
ಹಾ. ಬೇಸಿಗೆಯಲ್ಲಿ ನೀರಿನ ಕೊರತೆ ಏನಾದರೂ ಕಾಣಲ್ಲ?
ಬೇಸಿಗೆದೇನು ಕೊರತೆ ಸ್ವಲ್ಪ ಏಪ್ರಿಲ್ ಮೇನಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಇದೆ ಸರ್.
ಹ್ಮ್ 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 ಹ್ಮ್
ನಮಗೆ ಆ ಟೈಮ್ನಲ್ಲಿ ಪೇರಳೆ ಹಣ್ಣಿಗೆ ತೈವಾನ್ ಪಿಂಕಿಗೆ ಸ್ವಲ್ಪ ನೀರು ಕಮ್ಮಿ ಮಾಡಿಬಿಡ್ತೀವಿ, ಮಾವು ಸ್ವಲ್ಪ ಜಾಸ್ತಿ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅದೇ ಟೈಮ್ನಲ್ಲಿ ಏನಾಗುತ್ತೆ, ಸ್ವಲ್ಪ ನಾವು ನೇರಳೆ ಹಣ್ಣಿದೆಯಲ್ಲ ಅದಕ್ಕೂ ಸ್ವಲ್ಪ ನೀರು ಬಿಟ್ಬಿಡ್ತೀವಿ.
ಹೌದು.
ಇವಾಗ ನಮಗೆ ಮ್ಯಾಂಗೋ ಬಂದ್ಬಿಟ್ಟು ಆ ಟೈಮ್ನಲ್ಲಿ ನಮಗೆ ಮ್ಯಾಂಗೋ ಬರೋ ಒಂದು ಮಾವಿನ ಹಣ್ಣು ಬರ್ತಕ್ಕಂಥ ಸೀಸನ್ನು.
ಹ್ಮ್ ಹ್ಮ್
ಆಮೇಲೆ ನೇರಳೆ ಹಣ್ಣುನ ಮಳೆಗಾಲ ಚಾಲಾದಾಗ ಬರ್ತಕ್ಕಂಥ ಒಂದು ಬೆಳೆ ಆದ ಸಲುವಾಗಿ ನಮಗೆ ಅನುಕೂಲ ಆಗುತ್ತೆ.
ಹಾಂ ಹಾಂ
ಆ ತೈವಾನ್ ಪಿಂಕ್ ಏನಿದೆಲ್ಲ ಇದು ಪೇರ್ಲೆ, ಅದಕ್ಕೆ ಕಮ್ಮಿ ಮಾಡಿಬಿಡ್ತೀವಿ ನೀರು, ಅದರಿಂದ ಏನು ತೊಂದರೆ ಆಗ್ತಿಲ್ಲ
ಪೇರಲ. ಈಗ ಸಾಮಾನ್ಯವಾಗಿ ತೋಟಗಾರಿಕೆಗೆ ಕೆಂಪು ಭೂಮಿ ಬಹಳಷ್ಟು ಸೂಕ್ತ ಅಂತ ಹೇಳ್ತಾರೆ. ನಿಮ್ದು ಹೇಗೆ? ಕರಿಬಣ್ಣು ಅಥವಾ ಏನು ಕೆಂಪು ಮಣ್ಣು ಹೇಗೆ?
ಸರ್. ನಮ್ಮದು ಕೆಂಪು ಮಿಶ್ರಿತ, ಅಂದರೆ ಕೆಂಪು ಮಿಶ್ರಿತ ಸ್ವಲ್ಪ ಕರಿ ಇದೆ ಸರ್.
ಹ್ಮ್ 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 ಹ್ಮ್
ಅಂದ್ರೆ ಆ ಸ್ಟ್ರಾಟಜಿ ಆ ಥರ ಇರಬೇಕು. ಬ್ಲ್ಯಾಕ್ ಕಾಟನ್ ಸಾಯಿಲಿಂದ ಕೆಂಪು ಆಗ್ತಾ ಇದೆ ಇರುತ್ತೆ ನೋಡಿ ಸರ್, ಒಂದು ಇದು ಮಿಶ್ರಿತ ಆ ಥರ ಇದೆ.
ಒಂದು ಸ್ವಲ್ಪ ಒಂದು ಮಿಶ್ರಿತ ಇರುವ. ಹ್ಮ್ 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 ಹ್ಮ್
ಅದರಿಂದ ಎಷ್ಟು ಮಳೆ ಬಂದರೂ ಕೂಡ ನಮಗೆ ಹೊಲದಲ್ಲಿ ಅಡ್ಡಾಡಿದ್ರು ಜಿಗ್ ಜಿಗ್ ಆಗೋದಿಲ್ಲ.
ಹೌದು.
ಒಂದು ಚೆನ್ನಾಗಿದೆ ಸರ್, ಭೂಮಿ ಫಲವತ್ತಾದ.
ಚೆನ್ನಾಗಿ ಬಸದು ಹೋಗ್ತದೆ ನೀರು. ನೀರು ನಿಂತು ಅದೆಲ್ಲ ಬೆಳೆಗಳಿಗೇನು ತೊಂದರೆ ಆಗೋದಿಲ್ಲ.
ಹೌದೌದು ಸರ್, ಹೌದು ಸರ್, ತೊಂದರೆ ಆಗೋದಿಲ್ಲ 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 ಸರ್, ಚೆನ್ನಾಗಿದೆ
ಹ್ಮ್ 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 ಹ್ಮ್. ಈಗ ಪ್ರಾರಂಭದಲ್ಲಿ ತಾವು ಹಾಕೊಂಡ್ರಿ, ಕೆಲವೊಬ್ಬರಿಗೆ ಈಗ ನಮ್ಮ ಭಾಗದಲ್ಲಿ ಅದು ಇರ್ಬೋದು, ಜೊತೆಗೆ ಕರ್ನಾಟಕದಲ್ಲಿ ಕೆಲವೊಬ್ರು ಹೇಳ್ತಿರ್ತಾರೆ ಮನೆ ಮುಂದೆ ನೇರಳ ಇರಬಾರ್ದು, ಕಡದು ಬಿಡಬೇಕು ಅಂತ ಹೇಳ್ತಾರೆ. ಈ ಭಾಗದಲ್ಲಿ ನೇರಳೆ ಬೆಳೆಯನ್ನ ವೈಜ್ಞಾನಿಕವಾಗಿ 18 × 18 ತಾವು ಸುಮಾರು 400 ಗಿಡಗಳನ್ನು ಹಾಕೊಂಡಿರಿ. ಇದು ಹೇಗೆ ಸಾಧ್ಯ ಆಯಿತು? ನಿಮಗೆ ಮಾಹಿತಿ ಎಲ್ಲಿ ಸಿಕ್ತು? ಇದರ ಗಿಡಗಳು ಬೆಲೆಗಳಾಗಿರ್ಬೋದು, ಅಂತರ ಆಗಿರ್ಬೋದು, ನಿಮಗೆ ವೈಜ್ಞಾನಿಕ ಮಾಹಿತಿ ಎಲ್ಲಿಂದ ಸಿಕ್ತು?
ಸರ್. ನಾವು ಇಲ್ಲಿ ನಮ್ಮ ಅಗ್ರಿಕಲ್ಚರಲ್ ಯೂನಿವರ್ಸಿಟಿಯಲ್ಲಿ ನಮಗೆ ಶ್ರೀನಿವಾಸ್ ಅಂತ ಪ್ರೊಫೆಸರ್ ಇದ್ದಾರೆ ಸರ್.
ಹ್ಮ್ ಹ್ಮ್
ಅವರ ಒಂದು ಮಾರ್ಗದರ್ಶನದಲ್ಲಿ ಕುರ್ಬರ್ ಸಾರ್ದೊಂದು ಪರಿಚಯ ಆಯಿತು.
ಹ್ಮ್
ಕುರ್ಬರ್ ಸಾರ್ ಅಂತ ಅವರು ಪ್ರೊಫೆಸರ್ ಇದ್ದಾರೆ. ಅವರು ಒಂದು ನಮ್ಮ ಹೊಲಕ್ಕೆ ಕರ್ಕೊಂಡೋಗಿ ತೋರಿಸಿದ್ರು. ನಾನು ನಮ್ಮ ಶ್ರೀನಿವಾಸ್ ಸಾರು ಮತ್ತೆ ಅವರು ಬಂದು ವಿಸಿಟ್ ಮಾಡಿದರು, ಅವರು ಗೈಡ್ ಮಾಡಿದರು, ಈ ಥರ ನೀವು ಹಾಕ್ರಿ ಬೆಳೆಗಳನ್ನ, ಅನುಕೂಲ ಆಗುತ್ತಾ ಅಂತ ಒಂದು ಮಾರ್ಗದರ್ಶನ ಮಾಡಿದರು. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ, ಸರ್ ನಾನು ಇದು ತೋಟಗಾರಿಕೆಯಲ್ಲಿ ಹೊಸಬರು ಇದ್ದೀನಿ ಸರ್, ನನಗೆ ಎಲ್ಲಿ ಸಿಗುತ್ತದಂತ ತಿಳಿತಾ ಇಲ್ಲ, ನನಗೆ ಅದರಲ್ಲಿ ನೀವು ಸಹಾಯ ಮಾಡಿ ಸರ್ ಅಂತ ನಾನು ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿದಾಗ ಅವರು ಒಂದು ಕೊಂಕಣ ಅಗ್ರಿಕಲ್ಚರಲ್ ಯೂನಿವರ್ಸಿಟಿ ಮಹಾರಾಷ್ಟ್ರ, ಅದು ಅಲ್ಲಿಂದ ನನಗೆ ಇದು ತರಿಸಿದ್ರು ಸರ್, ನೇರಳೆ ಗಿಡಗಳು ಸಸಿಗಳು ತರಿಸಿದ್ರು.
ಹೌದು. ಹ್ಮ್ ಗಿಡಗಳನ್ನ, ಸಸಿಗಳನ್ನ. ಹ್ಮ್
ಮತ್ತು ಅದರ ಜೊತೆಗೆ ನಮಗೆ ತೈವಾನ್ ಪಿಂಕ್ ಒಂದು ಆಗ್ಬೇಕಂತ ಒಂದು ಸಲಹೆ ಇತ್ತು, ಅದನ್ನ ಅವರು ಕುರುಗೋಡ್ಲಿಂದ ತರಿಸಿಕೊಟ್ರು, ಬಳ್ಳಾರಿ ಜಿಲ್ಲೆ ತಿರುಗುರುಗೋಡಿಂದ.
ಹ್ಮ್ ನಮ್ಮ ಬಳ್ಳಾರಿ ಜಿಲ್ಲೆಯಿಂದ. ಹ್ಮ್
ರಾಜಮಂಡ್ರಿಯಿಂದ ನಾವು ದಸರಿ ಮ್ಯಾಂಗೋ ಮಾವು ಅಲ್ಲಿಂದ ನಮಗೆ ಪರಿಚಯ ಇತ್ತು ಸರ್ ಮೊದಲು ನಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ. ಅವ್ರ ಕಡೆಯಿಂದ ನಾವು ಕೇಳ್ಕೊಂಡಾಗ ಅಲ್ಲಿ ನನಗೆ ತರಿಸಿಕೊಟ್ರು.
ಹೀಗೆ ಈಗ ತಾವು ಹೇಳಿದ್ರಿ, ಈಗ 10 ಎಕರೆ ಭೂಮಿಯಲ್ಲಿ ಅಂತರ್ ಬೇಸಾಯ ಅಂತಂದ್ರೆ ಮಿಶ್ರ ಬೆಳೆ ಹಾಕೊಂಡಿರೋ ಅಥವಾ ಪ್ಲಾಟ್ಗಳನ್ನ 2 ಎಕರೆ 3 ಎಕರೆ ಬೇರೆ ಬೇರೆ ಮಾಡ್ಕೊಂಡ್ರೆ ಹೇಗೆ?
ಇಲ್ಲ ಸರ್, ಮಿಶ್ರ ಬೆಳೆ ಏನು ಮಾಡಿಲ್ಲ, ಇದೊಂದೇ ಮಾಡಿದ್ವಿ ಸರ್.
ಹ್ಮ್ ಹಾಂ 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 ಹಾಂ. ಹೇಗೆ ಈಗ ತಾವು ಮೊದಲಿಗೆ ನಾವು ಈಗ ತೈವಾನ್ ಪಿಂಕ್ ಪೇರಲಕ್ಕೆ ಬಂದರೆ ಎಷ್ಟು ದಿನದ ಒಂದು ಬೆಳೆ ಇದೆ, ಯಾವ ರೀತಿ ಬೆಳೆ ಬರ್ತಾ ಇದೆ, ಅಂತರ ಆಗಿರ್ಬೋದು, ಅದಕ್ಕೆ ಈಗ ಸಮಸ್ಯೆಗಳು ಏನು ಬರ್ತಾ ಇದೆ, ಲಾಭ, ನಿಮ್ಮ ಲೆಕ್ಕಾಚಾರ ಈಗ ಮಾರ್ಕೆಟಿಗೆ ಹೋಗ್ತಾ ಇದೆ ಹೇಗೆ?
ನಾವು ಸಸಿ ಸಣ್ಣದು ಒಂದು 3-4 ತಿಂಗಳು ಸಸಿ ಅಂತ ತರಿಸಿದ್ವಿ ಸರ್.
ಹ್ಮ್
3 ವರ್ಷ ಆದಮೇಲೆ ಕ್ರಾಪ್ ಸ್ಟಾರ್ಟ್ ಆಯ್ತು. ಅದು 3 ವರ್ಷಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್ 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 ಹ್ಮ್
ಫಸ್ಟು ಮೊದಲನೇ ವರ್ಷ ಸ್ವಲ್ಪ ಕಮ್ಮಿ ಬಂತು ಕ್ರಾಪು, ಅದು ಹೀಲ್ಡು. ಎರಡನೇ ವರ್ಷ ಅಂದರೆ 4 ವರ್ಷ ಆದಮೇಲೆ ಒಳ್ಳೆ ಕ್ರಾಪ್ ಬಂತು ಸರ್. ದೊಡ್ಡ ಒಂದು ನಮ್ಮದು ಅದು ಕಾಯಿ ಬಂದ್ಬಿಟ್ಟು ಹಣ್ಣು, ಪೇರ್ಲೆ ಹಣ್ಣು ಬಂದ್ಬಿಟ್ಟು ಒಂದು 4 ಇಂಚು ಮೇಲೆ ದಪ್ಪ 3 ಇಂಚು 4 ಇಂಚು ಇರ್ಬೋದು ಸರ್, ಇಷ್ಟು ದಪ್ಪ ಇದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅದು ತೈವಾನ್ ಪಿಂಕು ಸ್ವಲ್ಪ ಲೈಟ್ ಪಿಂಕ್ ಇರುತ್ತಲ್ಲ ಸರ್, ಜನರು ಮಕ್ಕಳು ಬಹಳ ಇಷ್ಟಪಡ್ತಾರೆ ನಮ್ಮ ರಾಯಚೂರಲ್ಲಿ.
ಹೌದು, ಇಷ್ಟಪಡ್ತಾರೆ. ಹೌದು, ಒಳಗಿನ ಒಂದು ಕಲರು ಚೆನ್ನಾಗಿರ್ತದೆ.
ಕಲರ್ ಚೆನ್ನಾಗಿದೆ ಸರ್, ಅದು ಬಹಳ ಸಿಹಿ ಇದೆ.
ಹ್ಮ್
ನಮ್ಮ ಅದೃಷ್ಟ ಏನು ಸರ್, ನಾನು ಹಾಕಿದ ಗಿಡಗಳು ಏನಂದ್ರೆ ಬಹಳ ಸಿಹಿ.
ಸಿಹಿ ಇದೆ. ಹೌದು. ಹ್ಮ್
ಅದು ಪೇರ್ಲೆ ಹಣ್ಣಿಂದು ಸೈಜು 3 ಇಂಚು ಮೇಲಿದೆ ಸರ್, 2 ಇಂಚು 3 ಇಂಚು ಇದೆ ಸರ್, ಇದೆ ಇದೆ ಅಷ್ಟು ಇದೆ.
ಸೈಜ್ ಹೆಂಗಿದೆ ಕಾಯಿಗಳದ್ದು? ಅಂದರೆ ಒಂದು 200ರಿಂದ 250 ಗ್ರಾಮು. ಹ್ಮ್ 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 ಹಾಂ ಹಾಂ ಹಾಂ
ಆಮೇಲೆ ನಾವೆಲ್ಲ ಬಾಕ್ಸ್ಗಳು ಬರುತ್ತೆ ಸರ್, ಬಾಕ್ಸ್ನಲ್ಲಿ ಒಂದು 15 kg, 16 kg, 18 kg box ಇರುತ್ತೆ ಸರ್.
ಹೌದು,
ಅದ್ರ ತುಂಬಿದಾವೆ.
ಒಂದೊಂದು ಬಾಕ್ಸಲ್ಲಿ.
ಅದನ್ನು ತಗೊಂಡು ಹೋಗಿ ನಾವು ರಾಯಚೂರು ಮಾರ್ಕೆಟ್ ಕೊಡ್ತೀವಿ.
ಹ್ಮ್
ಅಲ್ಲಿ ಎಲ್ಲರೂ ನಮಗೆ ಸಹಕಾರ ಇದೆ, ನಮಗೆ ಒಳ್ಳೆ ರೇಟ್ ಕೊಡ್ತಾರೆ. ಒಂದು ಬಾಕ್ಸ್ ನಮಗೆ 600-700 ರೂಪಾಯಿ ತನಕ ಹೋಗುತ್ತೆ ಸರ್ ಅದು.
ಹಾಂ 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 ಒಂದು 15 kg 20 kg ಸುಮಾರು.
ಅದು ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರೇನಿ ಸೀಸನ್ ಸ್ಟಾರ್ಟ್ ಆದ ತಕ್ಷಣ ಸ್ವಲ್ಪ ಬೆಳೆದು ಅದ್ರದ್ದು ಏನಾಗುತ್ತೆ ಸರ್, ಬೆಲೆ ಕಮ್ಮಿ ಆಗುತ್ತೆ ಅದರದ್ದು, ಹುಳಗಳೇ ಬರುತ್ತೆ ಅಂತೇಳಿ ತಿನ್ನಂಗಿಲ್ಲ ಸರ್ ಜಾಸ್ತಿ ಜನ, ಈಗ ಶೀತ ಆಗ್ತಾ ಅಂತೇಳಿ.
ಹೌದು, ಹುಳಗಳು ಬರ್ತವೆ. ಹ್ಮ್ ಹೌದು, ಶೀತ ಆಗ್ತದೆ ಅಂತ.
ಈ ಟೈಮ್ನಲ್ಲಿ ಅಂದರೆ ಬೇಸಿಗೆಗಾಲದಲ್ಲಿ ಭಾಳ ಸ್ವಲ್ಪ ಡಿಮ್ಯಾಂಡ್ ಇದೆ ಸರ್. ಇತ್ತಿತ್ತಲಾಗಿ ನಾವು ಏನು ಡಿಮ್ಯಾಂಡ್ ಯಾಕಂತ ಕೇಳ್ಕಂತ ನೋಡಿದ್ರೆ ಎಲ್ಲ ಸರ್ ಜನ ಅದರ ಬಗ್ಗೆ ಬಹಳ ಇಚ್ಛಾಶಕ್ತಿಯಿಂದ ಅದನ್ನ ಜಲ್ದಿ ಅದನ್ನ ತಗೊಂಡು ತಿನ್ಬೇಕಪ್ಪ, ಆರೋಗ್ಯಕ್ಕೆ ಒಳ್ಳೇದು, ಹಣ್ಣುಗಳಲ್ಲೇ ಹಣ್ಣಿನ ರಾಜ ತರ ಅದು ಅಷ್ಟೊಂದು ಅಂದ್ರೇನು ವಿಟಮಿನ್ಸು, ಪ್ರೋಟೀನು ಮತ್ತೆ ಫೈಬರ್ ಜಾಸ್ತಿ ಇದೆ ಅಂತ ಹೇಳ್ತಾರೆ ಸರ್.
ಹೌದು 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 ಹೌದು.
ನಮಗೂ ಮಾಹಿತಿ ಇಲ್ಲ, ದೊಡ್ಡವರು ಹೇಳ್ತಿರ್ತಾರೆ, ಅದ್ರ ಬಗ್ಗೆ ತಿಳ್ಕೊಂಡವರು. ಫೈಬರ್ ಕಂಟೆಂಟ್ ಜಾಸ್ತಿ ಇದೆ, ಅದು ತಿನ್ನೋದ್ರಿಂದ BPಗೆ ಇದ್ದವ್ರಿಗೆ ಚೆನ್ನಾಗಿ ಅಂತ ಹೇಳ್ತಾರಲ್ಲ, ಅದನ್ನ ಬಹಳ ಜನ ಹಿರಿಯರು ಬಹಳ ತಿಂತಾರೆ ಸರ್.
ಹ್ಮ್ ಹ್ಮ್
ಅವಾಗ ಮಕ್ಕಳಷ್ಟು ತಿಂತಿದ್ದು ನಾವು ಸಣ್ಣರು ಇದ್ದಾಗ ನೋಡಿ, ಈಗ ಈ ಮಕ್ಕಳ ಜೊತೆಗೆ ಹಿರಿಯರು ನಾಗರಿಕರು ತಿಂತಾರ. ಅದರಿಂದ ನಮಗೆ ಒಳ್ಳೆ ಒಂದು ರೇಟ್ ಚೆನ್ನಾಗಿದೆ, ರೇಟ್ ಬರ್ತಾ ಇದೆ ಸರ್.
ಹ್ಮ್ ಹ್ಮ್ ಈಗ 2 ಎಕರೆದಲ್ಲಿ ಸುಮಾರು ಈಗ ಸೀಸನ್ನಲ್ಲಿ ಎಷ್ಟು ಬಾಕ್ಸ್ಗಳು ಹೋಗ್ತವೆ ಅಂದಾಜು?
ಸರ್ ನಾವು ವಾರಕ್ಕ ಒಂದ್ಸಲ ನಾವು ಅದು ಕಾಪು ಅಂದ್ರೆ ಕಾಯಿಗಳು ಒಂದೇ ಸೈಜ್ ಇರಲ್ಲ ಸರ್ ಅದು.
ಹೌದು.
ಇವಾಗ ಹಣ್ಣಕ್ಕೆ ಬಂದಾಗ ಆ ಕಾಯಿಗಳನ್ನ ಏನ್ ಮಾಡ್ತೀವಿ, ಒಂದು ಗಿಡದಲ್ಲಿ ಒಂದು 300, 400, 200, 100 ಈ ತರ ಕಾಯಿಗಳು ಬಂದ್ಬಿಡುತ್ತೆ ಸರ್. ದೊಡ್ಡ ಗಿಡದಲ್ಲಿ ಒಂದು 200 ಕಾಯಿ ಆಗಿದ್ರೆ ಅದರಲ್ಲಿ ಒಂದು 50 ಹಣ್ಣಾಗ್ತವ, ಇನ್ನು ಸಣ್ಣ ಕಾಯಿ ಇರ್ತಾವ, ಅದ್ರ ಸೈಜು ಬೇರೆ ಬೇರೆ 1 ಇಂಚು, 2 ಇಂಚು, 1.5 ಇಂಚು ಈ ತರ ಸಣ್ಣ ಈ ತರ ಇರುತ್ತಲ್ಲ.
ಹ್ಮ್ ಹ್ಮ್
ಹಣ್ಣಾಗಿದ್ವು ಎಲ್ಲ ಕಾಯಿಗಳು ಹರಿದು ಬಿಡ್ತೀವಿ ಸರ್. ಒಂದೊಂದ್ಸಲ 25-30 ಬಾಕ್ಸು ಒಂದು 30 ಬಾಕ್ಸ್ ಒಂದು ಆಟೋ ತಗೊಂಡೋಗಿ ನಾವು ಡಂಪ್ ಮಾಡ್ತೀವಿ ಸರ್ ಅಲ್ಲಿ.
ಇಲ್ಲ, ಒಮ್ಮೆಲೆ ಹರಿದು ಬಿಡ್ತಾರೆ ಹೇಗೆ ಹಂತ ಹಂತವಾಗಿ?
ಅಲ್ಲ ಸರ್, ಹಂತ ಹಂತವಾಗಿರುತ್ತೆ ಸರ್.
ಹ್ಮ್.
ನಮಗೆ ಒಂದ್ಸಲ ಹರಿದ್ರೆ 25,000 ರಿಂದ 30,000 ರೂಪಾಯಿ ನಮಗೆ ಆದಾಯ ಬರುತ್ತೆ ಸರ್.
ಹ್ಮ್ ಹ್ಮ್.
ಒಂದು 6-7 ಸಲ ಆಗುತ್ತೆ ಸರ್ ಆ ಥರ ನಮಗೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಒಂದು 3 ತಿಂಗಳು, 2.5-3 ತಿಂಗಳು ಕಂಟಿನ್ಯೂ ಬಂದ್ಬಿಡ್ತಾರೆ ಸರ್.
ಬಂದ್ಬಿಡ್ತದೆ.
ನಮಗೆ ಅನುಕೂಲ ಆಗುತ್ತೆ ಸರ್ ಎಲ್ಲ ನಮಗೆ
ಹಾಂ. ಹ್ಮ್ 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 ಹ್ಮ್. ಹೌದು. ಹ್ಮ್. ಇನ್ನು ನೇರಳೆ ಇನ್ನೂ ಮಾರ್ಕೆಟಿಗೆ ಬಂದಿಲ್ಲ.
ಸರ್. ನೇರಳೆ ಇವಾಗ ಲಾಸ್ಟ್ ಇಯರ್ ಸ್ಟಾರ್ಟ್ ಆಯ್ತು ಸರ್.
ಹ್ಮ್.
ನೇರಳೆ ನಮ್ಗೆ ಬಂದಿದ್ದು 5.5-6 ವರ್ಷ ಆದ್ಮೇಲೆ ಸ್ಟಾರ್ಟ್ ಆಯ್ತು ಸರ್. ಲಾಸ್ಟ್ ಇಯರ್ ಕ್ರಾಪ್ ಬಂತು ಸರ್, ಅದು ಪ್ರಾರಂಭಿಕ ಅಂತ ಸರ್.
ಇದು ಪ್ರಾರಂಭಿಕ ಹಂತ. ಹ್ಮ್.
ಈ ವರ್ಷ ನೋಡ್ಬೇಕು ಸರ್ ಎಷ್ಟು ಬರ್ತದೆ ಭಗವಂತನ ಇದು.
ಹ್ಮ್ ಹ್ಮ್ ಹ್ಮ್.
ಗಿಡಗಳ ಮಾತ್ರ ಇವಾಗ ಸರ್ ಹೂವು ಎಲ್ಲ ಬಿಟ್ಟಿದೆ, ಸಣ್ಣ ಈ ತರ ಕಾಯಿ ಎಲ್ಲ ಇದ್ರದ್ದು ಅಂದ್ರೆ ಅದು ಹಣ್ಣಾಗ್ಲಿಕ್ಕೆ ಏನು ಎಲ್ಲ ಇದಂತೀವಲ್ಲ ಸರ್, ಹೂವು ಬಿಟ್ಟಿದಂತೀವಲ್ಲ, ಅದೆಲ್ಲ ಆಗಿದೆ ಸರ್.
ಹೌದು.
ಅದಕ್ಕೆ ಚೆನ್ನಾಗಿ ಬರ್ಬೇಕಂತ ಅನ್ಸ್ಕೊಂಡಿದ್ವಿ ಸರ್.
ಹೇಗೆ ಬೆಳೀತಾ ಇದೆ? ಯಾಕಂದ್ರೆ ನೆರಳು ಬೆಳೆ ಬೇರೆ ಭಾಗದಲ್ಲಿ ಬೆಳೆಯುವ ಹಾಗೆ ಚೆನ್ನಾಗಿ ಆರೋಗ್ಯಯುತವಾಗಿ ಬೆಳೆದಿದೆ ಹೇಗೆ?
ಚೆನ್ನಾಗಿದೆ ಸರ್. ಗಿಡಗಳು ಮಾತ್ರ ಬಹಳ ಫಸ್ಟ್ ಕ್ಲಾಸ್ ಇದೆ ಸರ್.
ಹ್ಮ್.
ಆ ಒಳ್ಳೆ ಗಿಡಗಳು ಕೊಡಿಸಿದ್ದಾರೆ ಸರ್ ನಮಗೆ. ಆ ಗಿಡ ಅದ್ರ ಮೇಲೆ ಒಂದು ಇದಿದೆ ಸರ್, ಚೆನ್ನಾಗಿದೆ.
ಹಾಂ ಹಾಂ ಹಾಂ. ಸಿಹಿ ಹೇಗಿದೆ ತಾವು ಕಳೆದ ವರ್ಷ ನೋಡಿದಾಗ?
ಹೌದು, ಬಹಳ ಚಂದ ಇದೆ ಸರ್. ನಾವು ಬೇರೆ ಮಾರ್ಕೆಟ್ನಿಂದ ಬಂದಿದ್ದು ಮೊದಲು ತಿಂತಿದ್ವಿ ಸರ್ ನಾವು ರಾಯಚೂರಿನಲ್ಲಿ.
ಹೌದು.
ಮಳೆಗಾಲ ಪ್ರಾರಂಭಿಕದಲ್ಲಿ ತಿಂತಿದ್ವಲ್ಲ, ಅದಕ್ಕಿಂತ ನಮ್ಮ ಹೊಲದಲ್ಲಿ ಬೆಳೆದಿದಂದ್ರೆ ಬಹಳ ಸಿಹಿ ಸರ್, ಬಹಳ.
ಹೌದು, ಬಹಳಷ್ಟು ತುಟ್ಟಿ ಆದಂಥದ್ದು, ಕಾಲು ಕೆಜಿಗೆ 200-250 ರೂಪಾಯಿ ಮಾರುವಂಥದ್ದು.
ಹೌದು ಸರ್, ಹೌದು ಸರ್, ಹೌದು ಸರ್.
ಹೌದು.
ಲಾಸ್ಟ್ ನಮಗೆ ಒಂದು 25,000 ರೂಪಾಯಿ ದುಡ್ಡು ಬಂತು ಸರ್. ಅದನ್ನು ನಾವು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್. ಮೊದಲನೇ ಬೆಳೆ.
ಮೊದಲನೇ ಬೆಳೆ ಒಂದು 25,000 ಬಂತು ಸರ್.
ಹಾಂ. ಹ್ಮ್.
ಈ ಸಲ 1 ಲಕ್ಷ 1.5 ಲಕ್ಷ ಬರ್ತದ ಅಂತ ಒಂದು ಅನ್ಕೊಂಡಿದ್ವಿ ಸರ್.
ಹೌದು. ಹಾಂ ಹಾಂ.
ಏನಾಗ್ತದೆ ನೋಡ್ಬೇಕು ಸರ್. ಅದು
ಹೇಗೆ ಸಿಹಿ ಇರೋದ್ರಿಂದ ಅದು ತೊಗಟೆ ಹೇಗೆ ಚೆನ್ನಾಗಿದೆಯಾ?
ಈಗ ಭಾಳ ಫಸ್ಟ್ ಕ್ಲಾಸ್ ಇದೆ ಸರ್.
ಬೀಜ ಸಣ್ಣ, ಅದರ ಒಂದು ಪಲ್ಪ್ ಜಾಸ್ತಿ ಇದೆ.
ಬೀಜ ಭಾಳ ಸಣ್ಣಗಿದೆ ಸರ್, ಅದು ತೌಟು ಜಾಸ್ತಿ ಇದೆ, ಅದನ್ನು ಪಲ್ಪ್ ಜಾಸ್ತಿ ಇದೆ ಸರ್, ಬೀಜ ಸಣ್ಣದು.
ಹ್ಮ್. ಮಾರ್ಕೆಟು ನಮ್ಮಲ್ಲೇ ನಡೀತಿದೆ.
ಮಾರ್ಕೆಟ್ ಫುಲ್ ಡಿಮ್ಯಾಂಡ್ ಇದೆ ಸರ್.
ಹೌದು.
ನನಗೆ ಇವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್. ಅಲ್ಲಿ ಅಂಗಡಿಗಳಿದೆಲ್ಲ ಬಂದ ತಕ್ಷಣ ನಮಗೆ ಕೊಡಪ್ಪ, ಅದನ್ನ ಬೇರೆಯವ್ರಿಗೆ ಮಾರಬೇಡ, ನಾವು ನಿಮ್ಗೆ ಒಳ್ಳೆ ರೇಟ್ ಕೊಡ್ತೀವಿ ಅಂತ ವ್ಯಾಪಾರಸ್ಥರು ಅವಾಗ ನಮಗೆ ಕಮ್ಯುನಿಕೇಟ್ ಬೇಡಿಕೆ ಇದೆ ಸರ್.
ಅಗ್ರಿಮೆಂಟ್ ಈಗ ಬೇಡಿಕೆ ಇದೆ, ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಹ್ಮ್.
ನಾವು ಅಲ್ಲಿ ಬಜಾರ್ನಲ್ಲಿ ಹೋದಾಗ ಅವರು ಹೇಳ್ತಿರ್ತಾರೆ ನಮಗೆ, ಈ ಸಲ ಬೆಳೆ ನಮ್ಮಂಗೆ ಕೊಡಪ್ಪ, ನಿಮ್ಗೆ ಒಳ್ಳೆ ರೇಟ್ ಕೊಡಿಸ್ತೀನಿ ಅಂತಾರೆ. ಅವು ಒಳ್ಳೆ ರೇಟು ಕೊಡಿಸ್ತಾ ಇದ್ದಾರೆ ಸರ್.
ಈಗ ನರ್ಸರೆಡ್ಡಿ ಅವರು, ಈಗ ರಾಯಚೂರಲ್ಲಿ ಅಲ್ಲಲ್ಲಿ ಮಾಲ್ಗಳಾಗಿದ್ದಾವೆ, ಸೂಪರ್ ಮಾರ್ಕೆಟ್ಗಳಾಗಿದ್ದಾವೆ, ತಮ್ಮದು ತಾಜಾ ಹಣ್ಣು ಈಗ ಪೇರಲೆ ಆಗಿರ್ಬೋದು, ಜೊತೆಗೆ ಈಗ ನೇರಳೆ ಆಗಿರ್ಬೋದು, ಇವುಗಳಲ್ಲಿ ಏನಾದರೂ ಕಾಂಟ್ಯಾಕ್ಟ್ ಮಾರ್ಕೆಟಿಂಗ್ ಮಾಡಲಿಕ್ಕೆ ಏನಾದರೂ ಪ್ರಯತ್ನ ಮಾಡಿದ್ರೆ ಹೇಗೆ?
ಇಲ್ಲ ಸರ್, ನಮ್ಮ ಕ್ರಾಪ್ ಬರೋದು ಇಲ್ಲಿ ಈ ರಾಯಚೂರು ಮಾರ್ಕೆಟ್ನಲ್ಲಿ ಕನ್ಸ್ಯೂಮ್ಷನ್ ಜಾಸ್ತಿ ಇದೆ ಅಲ್ಲ ಸರ್, ಇಲ್ಲೇ ತೊಗೊಂಡ್ಬಿಡ್ತಾರ, ಹೊಲಕ್ಕೆ ಬಂದ್ಬಿಡ್ತಾರೆ ಸರ್.
ಹ್ಮ್. ಹೌದು. ಹ್ಮ್.
ಹಣ್ಣು ಚೆನ್ನಾಗಿದೆ ಅಲ್ಲ ಸರ್, ಚೆನ್ನಾಗಿ ಕ್ವಾಲಿಟಿ ಇದೆ, ಚೆನ್ನಾಗಿದೆ ಅಂದರೆ ಹೊಲದಲ್ಲಿ ಬಂದು ಮೊದಲೇ ನಮಗೆ ಸ್ವಲ್ಪ ರೊಕ್ಕ ಕೊಟ್ಟು ಅಡ್ವಾನ್ಸ್ ಕೊಟ್ಟು ಹೋಗಿ ಅದನ್ನು ತಗೊಂತ ಒಂದು ಪರಿಸ್ಥಿತಿ ನಮ್ಮ ರಾಯಚೂರಿನಲ್ಲಿ ಇದೆ ಸರ್.
ಹ್ಮ್ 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 ಹ್ಮ್.
ಅದರಿಂದ ನಾವೇನು ಮಾಲ್ಗಳಿಗೆ ಹೋಗೋದೇನೋ ಅವಶ್ಯಕತೆ ಬಿದ್ದಿಲ್ಲ ಸರ್ ನಮಗೆ, ಇಲ್ಲೇ ಹೋಗ್ತಾ ಇದೆ ರೇಟು.
ಹ್ಮ್. ಈಗ ತಾವು ಜೊತೆಗೆ 4 ಎಕರೆ ದಸೇರಿ ಮಾವು ಹಾಕೊಂಡಿವಿ ಅಂತ ಹೇಳಿದ್ರಿ.
ಹೌದು ಸರ್, ಹೌದು ಸರ್,
ಮಾವಿಗೆ ಅಂತರ ಆಗಿರ್ಬೋದು, ಅದನ್ನು ಹೇಗೆ ಆರಂಭ ಮಾಡಿದ್ರಿ? ಈಗ ನಮ್ಮಲ್ಲಿ ಬೇನಿಶಾನ್ ಬಹಳಷ್ಟು ಜನ ಹಾಕ್ತಾರೆ, ತಾವು ಯಾಕೆ ದಸರಿಗೆ ಹೋಗಿದ್ರಿ?
ಹೌದು ಸರ್. ಯಾಕಂದರೆ ಬೆನಿಸನು ಕಾಯಿ ದಪ್ಪ ಬರ್ತದೆ, ಮತ್ತು ಹುಳುವನ್ನು ಜಲ್ದಿ ಬಿದ್ದು ಬಿಡ್ತದೆ ಸರ್, ಅದು ಸಿಹಿ ಇರೋದಿಲ್ಲ.
ಹ್ಮ್. ಹೌದು.
ದಸರಿ ಸಣ್ಣದು ಸರ್ ಸೈಜು, ದಸರಿ ಸಣ್ಣದು, ಅದು ಅದರದ್ದು ಏನು ಬೀಜ ಇರ್ತಾರೆ ಸರ್, ಭಾಳ ತಿನ್ನಾಗ್ತದೆ, ದಪ್ಪ ಇರೋದಿಲ್ಲ, ಸಣ್ಣಗೆ.
ಹ್ಮ್. ಹಾಂ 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 ಹಾಂ. ಹೌದು. ಹ್ಮ್.
ಅದು ಇಷ್ಟು ಸಿಹಿ ಇರ್ತದೆ ಸರ್, ಕಾಯಿ ಮಾತ್ರ ಈ ಹಣ್ಣಾಗೋದು ಸಣ್ಣದೇ ಸೈಜು, ಆದರೂ ಸಿಹಿ ಜಾಸ್ತಿ ಇದೆ ಸರ್.
ಹ್ಮ್ ಹ್ಮ್.
ಅದು ಬೆನಿಸನು ದಪ್ಪ ಇರ್ತದೆ, ಅದು ಸಿಹಿ ಸಪ್ಪಗಿರುತ್ತೆ.
ದಪ್ಪ ಇರ್ತದೆ, ಸ್ವಲ್ಪ ಸಪ್ಪಗಿರ್ತದೆ, ಸಪ್ಪಗಿರ್ತದೆ.
ಅಂದ್ರೆ ಏನು ಸರ್, ನಮ್ಮ ರಾಯಚೂರು ಮಾರ್ಕೆಟ್ನಲ್ಲಿ ಸಿಹಿ ಹಣ್ಣುಗಳಿಗೆ ಬೆಲೆ ಜಾಸ್ತಿ, ರೇಟ್ ಜಾಸ್ತಿ.
ಹೌದು.
ಆ ದೃಷ್ಟಿಯಿಂದ ನಾವು ಅಷ್ಟು ಎಲ್ಲರ ಜನರಲ್ ಆಗಿ ಎಲ್ಲಾ ಕಡೆ ಬೇರೆ ಇದು ಹಾಕಿದ್ರ ಬೇಸನ್ನು ಡಿಮ್ಯಾಂಡ್ ಇದಕ್ಕೆ ಬರುತ್ತೆ ಅಂತೇಳಿ ಇದು ಹಾಕಿದ್ವಿ. ಹಂಗಾಗಿ ಲಾಸ್ಟ್ ಇಯರ್ ಕ್ರಾಪ್ ಬಂತು ಸರ್. ಲಾಸ್ಟ್ ಇಯರ್ ಸ್ಟಾರ್ಟ್ ಆಗಿದೆ ನಮ್ಮ ಕ್ರಾಪು.
ಹ್ಮ್.
ಅಲ್ಲಿ ಚೆನ್ನಾಗಿ ನಮಗೆ ಒಳ್ಳೆ ಲಾಭ ಆಯಿತು. ಈ ಸಲವೂ ಭಾಳ ಹೂವೆಲ್ಲ ಬಿಟ್ಟಿದೆ, ಎಲ್ಲ ಈ ಬೇಸಿಗೆ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ ಸರ್.
ಹೌದೌದು. ಹೇಗೆ ಈ ಸಲ ಈಗ ಹೂವು ಆಗ್ತಿರ್ಬೇಕು, ಕಾಯಿ ಕಟ್ಟೋದು ಹೇಗೆ? ಹೂ ಕಳೆದ ವರ್ಷ ನೋಡಿದಾಗ ಈ ವರ್ಷದ ನಿಮ್ದು ಮಾವು ಹೇಗಿದೆ?
ಈ ಲಾಸ್ಟ್ ಇಯರ್ಗಿಂತ ಈ ವರ್ಷ ಬಹಳ ಚೆಂದಾಗಿದೆ ಸರ್.
ಹ್ಮ್.
ನಮಗನ್ಸದ ಈ ವರ್ಷ ಒಂದು 300-400 ಕಾಯಿ ಅನಿಸ್ತದೆ ಸರ್. ಮತ್ತೆ ಅಷ್ಟು ಬರಂಗಿಲ್ಲ ಅಂತಾರೆ, ನಾವು ಹೊಸಬ್ರಲ್ಲ, ಅಷ್ಟು ಬರಂಗಿಲ್ಲ, ಎಲ್ಲ ಉದುರೋಗುತ್ತೆ.
ಹೌದು. ಇಲ್ಲ, ಹೌದು.
ಒಂದು 150ರಿಂದ 100-150 ಕಾಯಿ ಗ್ಯಾರಂಟಿ ಬರ್ತಪ್ಪ ಅಂತ ಒಂದು ರೈತರಲ್ಲಿ ನಾವು ಕುಂತು ಮಾತಾಡುವಾಗ ಒಂದು ಚರ್ಚೆ ಆಗುತ್ತೆ.
ಹೌದು
ಆ ಕಾಯಿಗಳು ಹೂವು ಎಲ್ಲ ನೋಡ್ಬಿಟ್ರೆ 300-400 ತರ ಕಾಣಿಸ್ತದೆ.
ಹೌದು, ಎಲ್ಲ ಹೂಗಳು ಕಾಯಿ ಕಚ್ಚೋದಿಲ್ಲ ಅಂತ ಹೇಳಿ ಹೇಳ್ತಾರೆ.
ಎಲ್ಲ ಬರೋದಿಲ್ಲ ಅಂತ ಸರ್. ಹೌದೌದೌದು, ಬರೋದಿಲ್ಲ. ಎಲ್ಲ 150 ಅಷ್ಟೇ, 100, 150, 200 ಒಳಗೆ ಬರ್ಬೋದು ಒಂದು ಗಿಡಕ್ಕಂತ ಒಂದು ನಾವು ರೈತರು ಹಿರಿಯರು ಜೊತೆಗೆ ಮಾತಾಡಿದಾಗ ಅನುಭವಸ್ಥರು ಹೇಳ್ತಾರೆ ಸರ್.
ಹೌದೌದು. ಹ್ಮ್ ಹ್ಮ್ ಹ್ಮ್. ಹಾ ಹಾ. ಹೇಗೆ ನೀರಾವರಿ, ಹನಿ ನೀರಾವರಿ ಮಾಡ್ತೀರೋ ಅಥವಾ ಕಾಲುವೆ ಹರಿ ನೀರಾವರಿ ಮಾಡ್ತೀರೋ, ಹೇಗೆ ನೀರಿನ ವ್ಯವಸ್ಥೆ?
ನೀರಿಂದ ಏನಿದೆ ಸರ್, ಹನಿ ನೀರಾವರಿ ಇದೆ ನಮ್ಮದು, ಡ್ರಿಪ್ ಇದೆ.
ಡ್ರಿಪ್ ಇದೆ. ಹ್ಮ್
ಡ್ರಿಪ್ ನಾವು ಆಲ್ಟರ್ನೇಟಿವ್ ಡೇಸು ಆ ಥರ ನಾವು ಒಂದು 2 ದಿನ ಮ್ಯಾಂಗೋಗೆ ಬಿಡ್ತೀವಿ, 1-2 ದಿನ ನಮ್ಮ ಪೇರಳೆಗೆ, ನೇರಳೆ ಹಣ್ಣಿಗೆ, ಈ ಥರ ಒಂದಿನ ಅದು ಇದು ಇದು ಮಾಡ್ಕೊಂಡು ಬಿಡ್ತೀವಿ.
ಹ್ಮ್
ನಾವು ಗಿಡಗಳೆಲ್ಲ ಅಡ್ಡಾಡ್ತಿರ್ತೀವಲ್ಲ ಸರ್, ಎಲ್ಲಿ ಕಮ್ಮಿ ಇದೆ ನೀರು, ಯಾವ ಭಾಗದಲ್ಲಿ ಕಮ್ಮಿ ಆಗ್ತಾ ಇದೆ ಹನಿ ಇದು ಅಂತೇಳಿ ನೋಡಿಕೊಂಡು ನಮ್ಮದು ಪೇರಳೆ ಗಿಡದಲ್ಲಿ ಜಾಸ್ತಿ ಅಲ್ಲಿ ಹಾಕಿದ್ರಲ್ಲಿ ಜಾಸ್ತಿ ಇದ್ರೆ ಅದನ್ನ ಕಮ್ಮಿ ಮಾಡಿಕೊಂಡು ಮಾವುಕ ಬಿಟ್ಕೊಂಡ್ಬಿಡ್ತೀವಿ.
ಹ್ಮ್ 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 ಹ್ಮ್.
ಮತ್ತೆ ಅಲ್ಲಿ ಸ್ವಲ್ಪ ಜಾಸ್ತಿ ಆದ್ರೆ ಸ್ವಲ್ಪ ಕರೆಕ್ಟ್ ಅನ್ಸಿದ್ರೆ ಅದನ್ನ ಬಿಟ್ಟು ಮತ್ತೆ ನಾವು ಇದಕ್ಕೂ ನೇರಳೆ ಹಣ್ಣಕ್ಕೂ ಬಿಟ್ಕೊಂತೀವಿ ಸರ್.
ಈಗ ನೋಡಿ, ತಾವು ಈಗ ತೋಟಗಾರಿಕೆ ಮಾಡೋಕ್ಕಿಂತ ಮುಂಚೆ ತಾವು ಒಣ ಬೇಸಾಯದ ರೈತರು, ಮಳೆ ಆಶ್ರಯದಲ್ಲಿ ತಾವು ಬೆಳೆಗಳನ್ನು ಬೆಳೀತಿದ್ರಿ. ಹೇಗೆ ಅನಿಸ್ತಿದೆ ಈಗ ತೋಟಗಾರಿಕೆ ಮಾಡ್ಕೊಂಡ್ಮೇಲೆ, ಹೇಗೆ ಲಾಭದಾಯಕವಾಗಿ ನಿಮಗೆ ಸಂತೋಷ ಇದೆಯಾ?
ಸರ್ ಏನೇ ಸರ್ ಅವಾಗ ನಾವು ವರ್ಷದಲ್ಲಿ ಒಂದೇ ನಾವು ಜೋಳ ಹಾಕ್ತೀವಿ ಸರ್. ಆ ಭಾಗದಲ್ಲಿ ಜೋಳ ಹಾಕ್ತಿದ್ವಿ, ತೊಗರಿ, ಹತ್ತಿ ನಮ್ಮ ಹೊಲಗಳಲ್ಲಿ ಇವು ಮೂರು ಯಾವಾಗಲೂ ಹಾಕ್ತಿದ್ವಿ ಸರ್.
ಹ್ಮ್ ಹ್ಮ್.
ಅದು ವರ್ಷಕ್ಕೆ ಬರೋದು ಸರ್ ಬೆಳೆ. ಈ ವರ್ಷ ನಾವು ಬಿತ್ತನೆ ಆದಮೇಲೆ ಅದರದ್ದು ಇಳುವರಿ ಎಲ್ಲ ಬಂದಮೇಲೆ ಕಟಾವು ಆದಮೇಲೆ ರೊಕ್ಕ ಬರೋದು ವರ್ಷಕ್ಕೆ ಒಂದ್ಸಲ,
ಏಕ ಬೆಳೆ, ಒಂದೇ ವರ್ಷಕ್ಕೆ ಒಂದೇ ಬೆಳೆ.
ಒಂದೇ ಬೆಳೆ ಸರ್.
ಹ್ಮ್.
ಇದಾದ್ರೆ ಏನಾಗ್ತದೆ ಸರ್, ಯಾವಾಗಲೂ ಒಂದು ವಾರ 10 ದಿನದಲ್ಲಿ ನಮಗೆ ಜಾಮು ಮಾರ್ಕೊಂಡು ಬರ್ತೀವಲ್ಲ, ದುಡ್ಡು ಬರುತ್ತೆ.
ಹೌದು.
ಇವೆಲ್ಲ ಇದರಿಂದ ಏನಾಗ್ತದೆ ಸರ್, ನಮ್ಮ ಕೈಯಲ್ಲಿ ದುಡ್ಡು ಆಡುತ್ತೆ ಸರ್.
ಜೊತೆಗೆ ತಮಗೆ ವರ್ಷದ ಎಲ್ಲ ತಿಂಗಳಿಗೂ ಕೂಡ ಬೆಳೆ ಹೊಲದಲ್ಲಿ ಕಾಣ್ತದೆ, ಹಸಿರು ಕಾಣ್ತದೆ.
ದುಡ್ಡು ನೋಡ್ತೀವಿ ನಾವು, ಹಸಿರು ಕಾಣ್ತದೆ, ನಾವು ದುಡ್ಡು ನೋಡ್ತೀವಿ, ನಮಗೆ ಮಿನಿಮಮ್ ಎಕ್ಸ್ಪೆಂಡಿಚರ್ಸ್ ಎಲ್ಲ ಮೇಂಟೈನ್ ಮಾಡ್ಲಿಕ್ಕೂ ಅನುಕೂಲ ಆಗುತ್ತೆ ಸರ್.
ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್. ಈಗ ನರ್ಸಡ್ಡವರೇ, ಮುಖ್ಯವಾಗಿ ತಮ್ಮದು ಹೊಲ ಪಟ್ಟಣದ ಪಕ್ಕದಲ್ಲಿದೆ. ಯಾಕಂತಂದ್ರೆ ದಕ್ಕಡಿಕೆ ಜಾಸ್ತಿ ಆಗ್ಬೋದು, ಅಲ್ಲಲ್ಲಿ ಜನ ಕೈ ಹಾಕ್ಬೋದು. ಹೇಗೆ ಫಿನಿಶಿಂಗ್ ಏನಾರು ಮಾಡ್ಕೊಂಡ್ರೆ ಹೇಗೆ?
ಹೌದು ಸರ್, ಅದು ಮೆಸ್ ಕಬೂತರ್ ಮೆಸ್ ಅಂತೀವಿ ಸರ್. ಅದಕ್ಕೆ ಎಲ್ಲ ಕಡೆ ನಮ್ಮ ಹೊಲದ ಸುತ್ತ ಕಬೂತರ್ ಮೆಸ್, ನಮ್ಮ ಹೊಲದ ಸುತ್ತ ಕಬೂತರ್ ಮೆಸ್, ನಮ್ಮ ಹೊಲದ ಸುತ್ತ ಕಬ್ ಹಾಕಿದೀವಿ ಸರ್.
ಹ್ಮ್ ಹ್ಮ್. ಏನಾದರೂ ಸೋಲಾರು ಏನಾದ್ರು ಹಾಕೊಂಡ್ರೆ ಹೇಗೆ?
ಏನು ಸರ್, ಕರೆಂಟ್ ಇದೆ ಸರ್. ನಮ್ಮ ಪುಣ್ಯಕ್ಕೆ 24 ಕರೆಂಟ್ ಇದೆ.
ಹ್ಮ್.
ಪಕ್ಕದಲ್ಲೇ ಲೈನ್ಗಳು ಹೋಗಿದೆ ಸರ್.
ಹೌದು.
ಅದು ರಾಯಚೂರು ನಗರ ವ್ಯಾಪ್ತಿಲಿ ಬರೋದ್ರಿಂದ 24 ತಾಸು ಕರೆಂಟ್ ಇದೆ ಸರ್. ಅದು ನಮ್ಮದು ಅದೃಷ್ಟ ಸರ್.
ಹೌದು ಹೌದು ಹೌದು.
ಅದರಿಂದ ನಮಗೆ ಕರೆಂಟಿಂದ ಏನು ಅನುಭವ ಕೊರತೆ ಅನಿಸ್ಲಿಲ್ಲ.
ಅನಿಸ್ಲಿಲ್ಲ. ಹಾಂ ಹಾಂ ಹಾಂ.
ಅದರಿಂದ ನಮಗೇನು ಅನುಕೂಲ.
ಯಾಕಂತಂದ್ರೆ ಈಗ ಹಣ್ಣಿಂದು ತಿನ್ನುವ ಒಂದು ವಸ್ತು ಎಲ್ಲರೂ ಕೈ ಹಾಕೋರು ಬರೋರು, ಅದಕ್ಕೆ ನಾವು ಸ್ವಲ್ಪ ದೇಕರಿಗೆ ಫಿನಿಶಿಂಗ್ ಮಾಡ್ಕೊಳ್ಳೋದು ಬಹಳ ಉತ್ತಮ.
ಇಲ್ಲ ಸರ್, ಕೊಡ್ತೀವಿ ಸರ್. ಬರ್ತಾರಲ್ಲ ನಮ್ಮವ್ರ ಪರಿಚಯ ಬರ್ತಾರೆ, ನಮ್ಗೆ ಸಂತೋಷ ಸರ್.
ಹೌದು.
ಅವ್ರು ಬಂದು ತೊಗೊಂಡೋಗಿ ಅವ್ರ ಹೊಲದಲ್ಲಿ ನಾವು GNR ಹೊಲಕ್ಕೆ ಹೋಗಿದ್ವಪ್ಪ ಹಣ್ಣು ತಿಂದ್ವಿ ಅಂದ್ರೆ ಅದೊಂದು ಸಂತೋಷ ಅನ್ಸ್ ಸರ್.
ಹ್ಮ್.
ಕೊಡ್ತೀವಿ, ಆ ಥರ ಏನಿಲ್ಲ ಸರ್.
ಕರೆಕ್ಟ್.
ನಾವು ಬಂದವರಿಗೆಲ್ಲ ಹಣ್ಣು ಕೊಡ್ತೀವಿ, ನಮಗೊಂದು ಸಂತೋಷ ಅನಿಸ್ತದೆ ಸರ್.
ಹೌದು. ಹ್ಮ್. ಸಂತೋಷ ಅನ್ಸುತ್ತೆ.
ನಾವು ಹೊಲದಲ್ಲಿ ತಿಂದ್ರೆ ಅವ್ರ ಹೊಲದಲ್ಲಿ ತಿಂದ್ರೆ ಅದೊಂದು ಹೆಸರು ಅಂತ ಒಂದು ಸಂತೋಷ.
ಹ್ಮ್ ಹ್ಮ್ ಹ್ಮ್. ಈಗ ಜೊತೆಗೆ ಈಗ ನಿರ್ವಹಣೆ ಬಹಳ ಮುಖ್ಯ. ತಾವು ಯಾವ ಗೊಬ್ಬರವನ್ನು ಹೆಚ್ಚಾಗ್ತೀರಿ? ಸರ್ಕಾರಿ ಗೊಬ್ಬರ ಹೆಚ್ಚಾಗ್ತಿರೋ ಅಥವಾ ಏನಾದರೂ ತಿಪ್ಪಿ ಗೊಬ್ಬರ ಹೆಚ್ಚಾಗ್ತಿರೋ ಹೇಗೆ? ಈಗ ರೈತರು ಅಥವಾ ಬಳಕೆದಾರರು ಏನು ಬಯಸ್ತಾರೆ, ರಾಸಾಯನಿಕವಾಗಿ ಮುಕ್ತವಾಗಿರುವಂಥದ್ದು, ಫ್ರೀ ಕೆಮಿಕಲ್ಲು ಫರ್ಟಿಲೈಸರು ಅಂಥದ್ದನ್ನು ಜಾಸ್ತಿ ಇಷ್ಟಪಡ್ತಾರೆ. ತಾವು ಹೇಗೆ ಜಾಸ್ತಿ ಒತ್ತು ಯಾವುದಕ್ಕೆ ಕೊಡ್ತೀರಿ?
ಇವು ಏನು ಸರ್, ಸಾವಯವ ಗೊಬ್ಬರ ಅಂತೀವಲ್ಲ ಸರ್, ತಿಪ್ಪೆ ಗೊಬ್ಬರ.
ಹ್ಮ್ ಹ್ಮ್.
ನಾವು ಏನಾಗ್ತಾ ಇದೆ ಸರ್, ಇವಾಗ ಹಳ್ಳಿಗಳಲ್ಲಿ ಇವಾಗ ಕುರಿ ಮೇಕೆವು ಇದಿರ್ತಿಲ್ಲ ಸರ್,
ಹೌದು, ಕೆಲವೊಂದು ಹಟ್ಟಿ ಕುಂದಿರ್ಸ್ತಾರೆ.
ಕೊಡಿಸಲ್ಲ.
ಹ್ಮ್
ಅದರಲ್ಲಿ ಅವರು ಸ್ಟಾಕ್ ಇಟ್ಕೊಂಡಿರ್ತಾರೆ ಸರ್.
ಹ್ಮ್
ಅದನ್ನ ನಾವು ಟ್ಯಾಕ್ಟರ್ಗೆ 3,000 ರೂಪಾಯಿ 4,000 ರೂಪಾಯಿ ಹಂಗೆ ತೊಗೊಂಬರ್ತೀವಿ ಸರ್.
ಹ್ಮ್ ಹ್ಮ್.
ಮತ್ತು ಎಂಡೆ ಗೊಬ್ಬರ ಅಂತೀವಿ ದನ ಕರೆದು, ಅದು ತಿಪ್ಪೆಗಳು ಹಳ್ಳಿಯಾಗ ಹಾಕೊಂಡಿರ್ತಾರೆ ಸರ್.
ಹೌದು. ಹ್ಮ್. ಹೌದು.
ಅಲ್ಲಿ ನಾವು ಹೋಗಿ ಒಂದು ಟ್ಯಾಕ್ಟರ್ ಲೆಕ್ಕದಲ್ಲಿ ಕೊಡ್ತಾರೆ ಸರ್ ಅವರು.
ಹ್ಮ್
ಅಲ್ಲಿ ನಾವು ಅದು 2,500-3,000 ರೂಪಾಯಿ ಲೆಕ್ಕದಲ್ಲಿ ಅವ್ರ ಕಡೆ ಇರ್ತದೆ ಸರ್. ನಾವೇ ಹೋಗಿ ತುಂಬ್ಕೊಂಬಂದು ಹಾಕ್ತೀವಿ.
ಹ್ಮ್.
ಕಮ್ಮಿ ಬಿದ್ದರೆ ನಮಗೆ ಇನ್ನೂ ಬೇಕನ್ಸಿದಾಗ ನಮ್ಮ ಗೋಶಾಲದಲ್ಲಿ ಒಂದು ಅಲ್ಲಿ ತೊಗೊಂತೀವಿ ಸರ್.
ಹೌದು, ಗೋಶಾಲದಲ್ಲಿ ಸಾಕಷ್ಟು ನಮ್ಮ ದನದ ಗೊಬ್ಬರ ಸಿಗ್ತದೆ.
ಅವರು ಇದೆ ಸರ್. ಅವರು ಅಂದರೆ ಟಿಪ್ಪರ್ ಅಂತಲ್ಲ ಸರ್, ಲಾರಿಗಳು ತುಂಬ್ಕೊಂಡ್ಬರ್ಬೇಕು.
ಹ್ಮ್. ಟಿಪ್ಪರ್. ಹ್ಮ್
ಟ್ಯಾಕ್ಟರ್ ಏನು ಕೊಡ್ತಾ ಇಲ್ಲ ಅವರು. JCB ತೊಗೊಂಡೋಗಿ ಟಿಪ್ಪರ್ ತುಂಬಿಕೊಂಡು ಒಂದು 10,000 12,000 8,000 ಈ ಥರ ಅವರು ಚಾರ್ಜ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ನಾವು 10-15 ಒಂದು ಟಿಪ್ಪರ್ ತಂದು ಸ್ಟಾಕ್ ಮಾಡ್ಕೊಂಡ್ಬಿಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಅದು ಯಾವಾಗ ಯಾವಾಗ ಅನುಕೂಲ, ಯಾವ ಟೈಮ್ನಲ್ಲಿ ಹಾಕ್ಬೇಕನ್ನೋದು ಇರುತ್ತಲ್ಲ ಸರ್. ಆ ಥರ ನಾವು ಪ್ರತಿಯೊಂದು ಗಿಡಕ್ಕೂ ನಾವು ಹಾಕಂತ ಹೋಗ್ತೀವಿ ಸರ್ ಎಂಡೆ ಗೊಬ್ಬರ.
ನೋಡಿಕೊಂಡು. ಹಾಂ. ಈಗ ಕೀಟ ರೋಗ ಕೆಲವೊಂದು ಸಮಸ್ಯೆಗಳು ಬರ್ತವೆ. ಈಗ ಕೆಲವೊಂದು ಮಳೆಗಾಲ ಸಂದರ್ಭದಲ್ಲಿ ನೊಣಗಳು ಬರ್ತವೆ, ಕಾಯಿಯನ್ನು ಹೋಲ್ ಹಾಕ್ಬಿಡ್ತವೆ. ಈಗ ಕೆಲವೊಂದು ರೋಗ ಬಂದ್ಬಿಡ್ತದೆ. ಕೆಲವೊಂದು ಸಲ ನೀರು ಯಾವಾಗ ಬಿಡಬೇಕು, ಅತಿ ಹೆಚ್ಚು ನೀರಾತಪ್ಪ ಅಂದ್ರೂ ಕೂಡ ಬೆಳೆಗಳಿಗೆ ತೊಂದರೆ ಆಗ್ತದೆ, ಕಡಿಮೆ ನೀರಾದ್ರೂ ಕೂಡ ಸಮಸ್ಯೆಗಳಾಗ್ತವೆ. ಏನಾದರೂ ಸಮಸ್ಯೆ ಬಂದಾಗ ನೀವು ಯಾರನ್ನು ಭೇಟಿ ಆಗ್ತೀರಿ?
ಸರ್, ಈಗ ಕ್ರಿಮಿ ಇದು ಏನಾದರೂ ಹುಳಗಳು ಬಿದ್ದಾಗ ನಮಗೆ ಅಗ್ರಿಕಲ್ಚರಲ್ ಯೂನಿವರ್ಸಿಟಿ ಸರ್, ಅಲ್ಲಿ AG Srinivas sir ಇದ್ದಾರೆ ಸರ್.
ಹ್ಮ್. ಹೌದು. ಹ್ಮ್ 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 ಹ್ಮ್.
ಮತ್ತು ಕುರುಬರು AG Srinivas ಸಾರ್ಗೆ ನಮ್ಗೆ ಅವೈಲೇಬಲ್ ಇರ್ತಾರೆ.
ಹೌದು. ಹಾಂ.
ಸೀದಾ ಹೋಗಿ ಸಾರ್ ಹಿಂಗಿದೆ ಅಂತ ಅವ್ರಿಗೆ ಕೇಳಿದಾಗ ಅವರು ಮತ್ತು ಅವ್ರ ಟೀಮ್ನ ಬಂದ್ಬಿಡ್ತಾರೆ ಸರ್. ಅವರು ಬಂದು ನಮಗೆ ಹೊಲಕ್ಕೆ ಬಂದು ವಿಸಿಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಇವತ್ತು ಹೋಗಿ ಕೇಳಿದ್ವಿ, ಸರ್ ಈ ಥರ ನಮಗೆ ಕೀಟ ಕ್ರಿಮಿಗಳದ್ದು ತೊಂದರೆ ಆಗ್ತದೆ ಸರ್, ಒಂದ್ಸಲ ವಿಸಿಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ರೆ ಒಂದಿನ ಬಿಟ್ಟು ನೆಕ್ಸ್ಟ್ ಡೇ ಅನ್ನ ಬಂದ್ಬಿಡ್ತಾರೆ. ಅವ್ರ ಟೈಮ್ ನೋಡಿಕೊಂಡು ಬಂದು ಹೊಲದಲ್ಲಿ ಎಲ್ಲ ಕಡೆ ಅಡ್ಡಾಡಿ ಪ್ರತಿಯೊಂದು ಗಿಡ ಚೆಕ್ ಮಾಡಿಕೊಂಡು, ಕಾಯಿ ಚೆಕ್ ಮಾಡಿಕೊಂಡು, ಯಾವುದು ಕೀಟ ಇದೆ ಅಂತ ನೋಡಿಕೊಂಡು ಅವ್ರು ಗೈಡ್ ಮಾಡ್ತಾರೆ ಸರ್.
ಹ್ಮ್ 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 ಹ್ಮ್.
ಅವ್ರು ಏನು ಗೈಡ್ ಮಾಡ್ತಾರೆ ಆ ಥರ ನಾವು ಔಷಧಿ ಸ್ವಲ್ಪ ಸಿಂಪಡಣೆ ಮಾಡ್ತೀವಿ ಸರ್, ಮಾಡ್ಕೊಂಡು ಮಾಡ್ತೀವಿ.
ಜೊತೆಗೆ ಈಗ ಮಾರ್ಕೆಟ್ ಪ್ರಾರಂಭಿಕ ಹಂತದಲ್ಲಿ ಈಗ ತಮಗೆ ಬೆಳೆಗಳು ಕ್ರಾಪ್ ಸ್ಟಾರ್ಟ್ ಆಗಿದೆ, ಸ್ವಲ್ಪ ಮೇಲೆ ಖರ್ಚೆಲ್ಲ ಹೊರಟು ಹೋಗ್ತಾ ಇದೆ. ಮುಖ್ಯವಾಗಿ ತೋಟಗಾರಿಕೆ ಮಾಡುವಂಥವರಿಗೆ ಸ್ವಲ್ಪ ತಾಳ್ಮೆ ಬೇಕು. ಯಾಕಂತಂದ್ರೆ ಈಗ ನಾವು ತರಕಾರಿ ಬೆಳೆದಪ್ಪ ಅಂತಂದ್ರೆ ತಿಂಗಳಿಗೆ 2 ತಿಂಗಳಿಗೂ ಬೆಳೆ ಬಂದ್ಬಿಡ್ತದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ತೋಟಗಾರಿಕೆಯನ್ನು ಮಾಡೋರಿಗೆ?
ನಮ್ಮ ರೈತರಲ್ಲಿ ನಾನು ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ ಸರ್, ಇವಾಗ ದಿನ ದುಡ್ಡು ಬರಬೇಕಂದ್ರೆ ಇವೇನು ನಮಗೆ ಕಾಯಿ ಪಲ್ಯ ಅವೆಲ್ಲ ಹಾಕೊಂಡು ಅದೊಂದು ಇದು ಸರ್ ಅನುಕೂಲ ಆಗ್ತದೆ.
ಹ್ಮ್. ಹೌದು,
ಖರ್ಚಿಗೆ ಅಂತ ಸರ್, ಕೈ ಖರ್ಚಿಗೆ ಓಡಾಟಕ್ಕೆ ಅನುಕೂಲ ಆಗುತ್ತೆ ಸರ್. ಇದರಿಂದ ಸ್ವಲ್ಪ ನಾವು ಈ ತೋಟಗಾರಿಕೆ ಇಂಥ ತೋಟಗಾರಿಕೆ ಹಣ್ಣುಗಳ ಒಂದು ಮಾಡೋದ್ರಿಂದ
ಬಹುವಾರ್ಷಿಕ ಒಂದು ಸುಮಾರು ವರ್ಷಗಳವರೆಗೆ ನಮಗೆ ಬೆಳೆ ಬರ್ತಿರ್ತದೆ.
ಸ್ವಲ್ಪ ಸರ್ ಎಲ್ಲ ಹೇಳ್ತಾ ಇದ್ದಾರೆ ಸರ್, 20-25 ವರ್ಷ ತನಕ ಗಿಡಗಳಿಗೆ ಏನು ತೊಂದರೆ ಇಲ್ಲ, ಅಲ್ಲಿ ತನಕ ಇದು ಬರುತ್ತೆ ಅಂತಾರಲ್ಲ. ಇದರಿಂದ ನಮಗೆ ವಾರದಲ್ಲಿ ಒಂದ್ಸಲ ಎರಡು ಸಲ ದುಡ್ಡು ಸಿಗ್ತದೆ.
ಹೌದು.
ಮತ್ತೆ ಇವಾಗ ತೈವಾನ್ ಪಿಂತೆ ತಗೊಳ್ಳಿ ಸರ್ ನೀವು, ವಾರಕ್ಕೆ ಒಂದ್ಸಲ ನಮಗೆ 25-30 ಸಾವಿರ ಸಿಗ್ತದೆ ಸರ್. ಎಷ್ಟು ಅನುಕೂಲ ಸರ್ ಜೀವನಕ್ಕೆ.
ಹ್ಮ್ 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 ಹ್ಮ್. ಹೌದು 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 ಹೌದು.
ಮತ್ತೆ ಮಾವು ಅಂದ್ರೆ ಏನು, ಒಂದು ವರ್ಷ ಅಂದ್ರೆ ಏನು ಸರ್, ಸಮ್ಮರ್ ಸೀಸನ್ನಲ್ಲಿ ಬೇಸಿಗೆ ಕಾಲದಲ್ಲಿ ಬಂದ್ಬಿಡುತ್ತೆ.
ಎಷ್ಟೋ ವರ್ಷಗಳವರೆಗೆ.
ನಾವು ದಿನನಿತ್ಯಕ್ಕೆ ಏನು ಬೇಕಾಗ್ತದ ಇದು ಪೇರಳೆ ಹಣ್ಣಿಂದೆಲ್ಲ ನಾವು ಬಳಕೆ ಮಾಡ್ಕೋಬಹುದು ದೈನಂದಿನ ಖರ್ಚುಗಳಿಗೆ.
ಹ್ಮ್. ಹೌದು ಹೌದು.
ಅದೇನಾಗ ಸರ್, ಇದು ಮಾವಿಂದು ದುಡ್ಡು ಅವಾಗ ಬರ್ತಲ್ಲ ನಮಗೆ, ಬೇರೆ ಎಲ್ಲೋ ಒಂದು ಕಡೆ ಅನುಕೂಲ ಆಗುತ್ತೆ ಜೀವನಕ್ಕೆ, ಮುಂದೆ ಎಜುಕೇಶನ್ಗಾಗಲಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಲಿ ನಮಗಾಗಲಿ ಅನುಕೂಲ ಆಗುತ್ತೆ ಸರ್.
ಹ್ಮ್. ಹೌದು
ಅಥವಾ ಒಂದ್ಸಲ ದುಡ್ಡು ಬರುತ್ತೆ, ಅವು ನಾವು ಒಂದು ಸಲ ಇವು ತಗೊಂಡು ನಾವು ಹೈದ್ರಾಬಾದು ಕಳಿಸ್ಬಿಡ್ತೀವಿ ಇದು ಸರ್, ರಾಯಚೂರು ಕಳಿಸ್ತೀವಿ.
ಹೌದು. ಲೋಕಲ್ ರಾಯಚೂರಿಗೆ ಹೋಗುತ್ತೆ.
ಅಲ್ಲಿ ಒಂದೇ ಸಲ ದುಡ್ಡು ಭಾಳ ಒಂದು 4-5 ಲಕ್ಷ ಬಂದ್ರೆ ಒಂದು ಕಡೆ ಅನುಕೂಲ ಆಗುತ್ತೆ ಸರ್.
ಹ್ಮ್ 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 ಹ್ಮ್. ಮತ್ತೆ ಹೇಳಕ್ಕೆ ಇಷ್ಟಪಡ್ತೀರಿ, ಹೊಲದಲ್ಲಿ ಕೆಲಸ ಮಾಡೋರು ಎಷ್ಟು ಜನ ಇಟ್ಕೋತಾರೆ ತಾವು? ಯಾಕಂತಂದ್ರೆ ಲೇಬರ್ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ಬಹಳ ಇದೆ.
ಸರ್
ಪರ್ಮನೆಂಟ್ ಲೇಬರ್ ಸಿಗೋದು ಬಹಳ ಕಷ್ಟ.
ಸರ್ ಪರ್ಮನೆಂಟ್ ಲೇಬರ್ಸು ನಮ್ಮ ಪಕ್ಕದಲ್ಲಿ ಹಳ್ಳಿದೆ ಸರ್, ಮನ್ಸಲಾಪುರ ಅಂತ, ಅಲ್ಲಿಂದ 2 ಕಿಲೋಮೀಟರ್ ದೂರದಲ್ಲಿದೆ ಸರ್.
ಹ್ಮ್.
ಅಲ್ಲಿ ಸಿಗ್ತಾರೆ ಸರ್ ಜನ ನಮಗೆ. ನಾವು ರೆಗ್ಯುಲರು ಅವ್ರ ಜೊತೆಗೆ ಒಡನಾಟಿದೆ ಸರ್. ಬದುಕು ನಾವು ಸಣ್ಣವ್ರಿಂದ ಅವ್ರ ಜೊತೆಗೆ ಬದುಕು ಕಟ್ಕೊಂಡಿದ್ದೀವಿ ಸರ್. ಎಲ್ಲ ರೈತರು ಅಂದರೆ ಎಲ್ಲ ಓಡಾಟ, ಅವ್ರ ಹೊಲಕ್ಕೆ ನಾವು ಹೋಗೋದನ್ನ ಆ ಮೂಲಕ ಅವ್ರು ಬರೋದು, ಈ ಥರ ಮಾಡೋದ್ರಿಂದ ಅವ್ರು ಏನಾಗ್ತಾ ಇದೆ ಸರ್, ಅಲ್ಲಿ ಕೂಲಿ ಕಾರ್ಮಿಕರು ಇದೆ.
ಹೌದು. ಹ್ಮ್.
1-2 ಕಿಲೋಮೀಟರ್ನಲ್ಲಿ ಏನು ದೊಡ್ಡದಿಲ್ಲ ಸರ್. ಅವ್ರಿಗೆ ನಾವು ಒಂದು ಹೆಣ್ಮಕ್ಳಿಗೆ 400 ರೂಪಾಯಿ ಕೊಡ್ತೀವಿ, ಗಂಡು ಮಕ್ಕಳಿಗೆ 600 ರೂಪಾಯಿ ಕೂಲಿ ಕೊಡ್ತೀವಿ. ನಮಗೆ ಹೆಣ್ಮಕ್ಳು ಒಂದು 5-6 ಜನ ಯಾವಾಗಲೂ ಇರುತ್ತೆ ಸರ್. ಗಂಡು ಮಕ್ಕಳು ಬೇಕು, ಕೆಲಸ ತೆಗೆ ಬೇಕು ಸರ್.
ಲೇಬರು ಖಾಯಮಾಗಿ ಬೇಕು, ಕಸ ತೆಗೆಯೋಕ್ಕೆ, ಏನೋ ಸಣ್ಣ ಪುಟ್ಟ ಕೆಲಸಕ್ಕೆ.
ಒಂದು 2-3 ಜನ ಗಂಡು ಮಕ್ಕಳು ಇಟ್ಕೊಂಡಿದ್ವಿ ಸರ್.
ಹ್ಮ್ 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 ಹ್ಮ್.
ಹಂಗಾಗಿ ನಮಗೆ ಅನುಕೂಲ ಇದೆ ಸರ್. ಏನು ಲೇಬರ್ದೇನು ಶಾರ್ಟೇಜ್ ಅಂತ ಅನಿಸ್ತಾ ಇಲ್ಲ ನಮಗೆ.
ಹ್ಮ್ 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 ಹ್ಮ್.
ದೊಡ್ಡ ದೂರ ಏನಿಲ್ಲ, ಬಂದು ಹೊಲಕ್ಕೆ ಅವರು ಬಂದು ಕರ್ಕೊಂಡು ಬಂದು ನಡ್ಕಂತ ಬಂದು ನಡ್ಕಂತ ಹೋಗ್ಬಿಡ್ತಾರೆ ಸರ್. 2 ಕಿಲೋಮೀಟರ್ ಅಂತರದಲ್ಲಿದೆ ಒಂದು ಹಳ್ಳಿ.
ಹೌದೌದು. ಹ್ಮ್ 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 ಹ್ಮ್. ಒಳ್ಳೆಯದು ಸರ್, ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ರಿ. ಯಾಕಂತಂದರೆ ಒಣ ಬೇಸಾಯಕ್ಕಿಂತ ನೀರಿತ್ತಪ್ಪ ಅಂತಂದರೆ ಬಹುವಾರ್ಷಿಕ ತೋಟಗಾರಿಕೆ ಬೆಳೆ ಲಾಭದಾಯಕವಾಗಿ ಬರುವಂಥದ್ದು. ಮುಖ್ಯವಾಗಿ ತಾವು ವಿಚಾರದಲ್ಲಿ ನಾನು ಗಮನಿಸಿದ ಹಾಗೆ ಬೇರೆ ಬೇರೆ ಪ್ಲಾಟ್ಗಳನ್ನು ತಾವು ಹಾಕೊಂಡಿರಿ. ತಾವು 4 ಎಕರೆ ಭೂಮಿಯಲ್ಲಿ ಪೇರಲ್ ಹಾಕೊಂಡಿರಿ, 2 ಎಕರೆಯಲ್ಲಿ ನೇರಳೆ ಹಾಕೊಂಡಿರಿ, 4 ಎಕರೆಯಲ್ಲಿ ಮಾವು ಹಾಕೊಂಡಿರಿ. ಹೀಗೆ ಹಂತ ಹಂತವಾಗಿ ಬರುವಂತಹ ಬೆಳೆಗಳನ್ನು ಬೆಳೆದುಕೊಂಡು ಒಂದರ ನಂತರ ಒಂದೊಂದು, ಒಂದರ ನಂತರ ಒಂದೊಂದು ಹಾಕೊಂಡಾಗ ನಮ್ಗೆ ಏನಾಗುತ್ತೆ, ಲಾಸ್ ಅನ್ನೋದು ನಮಗೆ ಕಾಣೋದಿಲ್ಲ. ಒಂದರಲ್ಲಿ ಏನೋ ಒಂದು ಕೈ ಸುಟ್ಕೊಂಡ್ರೂ ಕೂಡ ಇನ್ನೊಂದು ಬೆಳೆ ಬರುತ್ತೆ ಅನ್ನೋದು ಒಂದು ಆಸೆ ನಮಗೆ ಇದ್ದೇ ಇರ್ತದೆ. ಈ ರೀತಿಯಾದಂಥ ಒಂದು ವ್ಯವಸಾಯವನ್ನು ರೈತ ಬಾಂಧವರು ಜಾಣತನದಿಂದ ಕೃಷಿಯನ್ನು ಮಾಡುವಂಥದ್ದು, ಕಡಿಮೆ ನೀರಿನಲ್ಲಿ ಹನಿ ನೀರಾವರಿ ತಾವು ಹೇಳಿದ ಹಾಗೆ ಡ್ರಿಪ್ಪನ್ನು ಇಟ್ಕೊಳ್ಳೋದಾಗಿರ್ಬೋದು, ಬೇಸಿಗೆಯಲ್ಲಿ ನೀರಿನ ಉಳಿತಾಯಕ್ಕೆ ಸ್ಪ್ರಿಂಕ್ಲರನ್ನು ಹಾಕೊಳ್ಳೋದಾಗಿರ್ಬೋದು, ವೈಜ್ಞಾನಿಕ ಬೇಸಾಯ ನಮ್ಮ ವಿಶ್ವವಿದ್ಯಾಲಯ ಪಕ್ಕದಲ್ಲೇ ಇದೆ. ತಾಂತ್ರಿಕ ಮಾಹಿತಿ ಯಾವಾಗ ಹೋದ್ರೂ ಕೂಡ ರೈತ ಬಾಂಧವರಿಗೆ ಸಿಗುತ್ತೆ. ನಿಮ್ಮ ಒಳ್ಳೆಯ ಬೇಸಾಯ ಈಗಾಗಲೇ ತಾವು ತೈವಾನ್ ಪಿಂಕನ್ನು ಮಾರುಕಟ್ಟೆಗೆ ಕಳಿಸ್ತಾ ಇದ್ದೀರಿ. ಜೊತೆಗೆ ಮಾವು ಕೂಡ ಇತ್ತೀಚೆಗೆ ಈ ವರ್ಷದಿಂದಲೂ ಕೂಡ ಹೋಗ್ತಾ ಇದೆ. ನೇರಳೆ ಇನ್ನು ಪ್ರಾರಂಭಿಕ ರುಚಿಯನ್ನು ತಾವು ನೋಡಿದಿರಿ. ಮುಂದಿನ ದಿನಗಳಲ್ಲಿ ಎಲ್ಲ ಬೆಳೆಗಳು ತಮಗೆ ವೈಜ್ಞಾನಿಕವಾಗಿ ಕೃಷಿಯನ್ನು ಮಾಡಿದರೆ ಖಂಡಿತ ಒಳ್ಳೆಯ ಲಾಭ ಸಿಗುತ್ತೆ. ನಿಮ್ಮನ್ನು ಅನುಕರಣೆ ಮಾಡಿ ಸಾಕಷ್ಟು ಜನರು ನಿಮ್ಮ ಕೃಷಿಯನ್ನು ಅನುಸರಿಸಲಿ ಎಂಬಂಥ ಒಂದು ವಿಚಾರವನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ. ನಿಮ್ಮ ಕೃಷಿ ಮತ್ತಷ್ಟು ಎತ್ತರಕ್ಕೇರಲಿ ನರಸರೆಡ್ಡಿ ಅವರೇ. ನನ್ನೊಂದಿಗೆ ಕೆಲವು ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ರಾಯಚೂರು ನಗರದ ಪ್ರಗತಿಪರ ರೈತರಾದ ನರಸರೆಡ್ಡಿ ಅವರ ತೋಟಗಾರಿಕೆ ಅನುಭವಗಳನ್ನು ಕೇಳಿದಿರಿ.